ಆಗುತ್ತೆ.
ಹ್ಮ್ ಹ್ಮ್
ನೋಡಿ, ಇದು ನಿಜವಾದ ಕೋಲ್ಡ್ ಪ್ರೆಸ್ ಆಯಿಲು.
ಹ್ಮ್ ಹೌದು, ಸ್ವಲ್ಪ
ಸ್ಮೆಲ್ ನೋಡಿ ಯಾವ ರೀತಿ ಇದೆ ನೋಡಿ. ಏನಾರು ಒಂದು ಚೂರು ಬಿಸಿ ಇದೇನಾರು ಮುಟ್ ನೋಡಿ.
ಸ್ವಲ್ಪನೂ ಬಿಸಿ ಇಲ್ಲ ಬಿಡಿ ಸರ್. ಹಾ
ಇದು ಒರಿಜಿನಲ್ ಸರ್.
ಹ್ಮ್ ಹ್ಮ್ ಅಲ್ಲ, ನಾರ್ಮಲ್ ಎಣ್ಣೆಗಿಂತ ಇದು ಕಾಸ್ಟ್ಲಿ ಜಾಸ್ತಿನೇ ಆಗುತ್ತೆ.
ಹೌದು ಸರ್, ಹೌದು.
ಹೌದು ಹೌದು.
ಯಾಕಂದ್ರೆ ಇದು ಕೊಬ್ಬರಿ ಆದ್ರೆ ನಿಮ್ಗೆ ಎರಡೂವರೆ ಕೆ ಜಿ ಹಾಕಿದ್ರೆ ಒಂದು ಲೀಟ್ರ್ ಎಣ್ಣೆ ಬರುತ್ತೆ.
ಹ್ಮ್ ಹಾ
ಕಡಲೆಕಾಯಿ ಆದರೆ ನಿಮಗೆ ನೀವು ಮೂರು ಮೂರು ಮೂರುವರೆ ಕೆ ಜಿ ಹಾಕ್ಬೇಕು.
ಹ್ಮ್ ಹ್ಮ್
ತಿನ್ನಿ ಸರ್ ನೋಡಿ,
ಹ್ಮ್ ಹ್ಮ್ ಹ್ಮ್
ಮೂರು ಕೆ ಜಿ ಕಡಲೆ ಬೀಜಕ್ಕೆ ಎಷ್ಟಾಯ್ತು ಬೆಲೆ?
ಹ್ಮ್ ಮುನ್ನೂರ ಅರವತ್ತಾಯ್ತು, ಮುನ್ನೂರ ನಲ್ವತ್ತು, ಮುನ್ನೂರ ಐವತ್ತಾಯ್ತು.
ಹೌದಾ? ಮುನ್ನೂರ ಅರವತ್ತು ರೂಪಾಯಿ ಅದಕ್ಕೆ ಆದರೆ ನಿಮ್ಗೆ ಎಣ್ಣೆ ನೂರೈವತ್ತು ರೂಪಾಯಿಗೆ ಹೇಗೆ ಸಾಧ್ಯ? Petroleum white crude oil waste ಆಯಿಲ್ನ ಅದಕ್ಕೆ ಕೆಮಿಕಲ್ ಹಾಕಿ ಸೇಲ್ ಮಾಡ್ತಾ ಇದ್ದಾರೆ. ದಯವಿಟ್ಟು ಯಾರು ಎಣ್ಣೆ ಉಪಯೋಗಿಸ್ಬೇಡಿ. ಕ್ಯಾನ್ಸರು ಎಲ್ಲ ಪ್ರತಿಯೊಂದು ಶುಗರು ಬಿ ಪಿ ಇವತ್ತು ಮಾರಕ.
ಹ್ಮ್
ನೀವು ಶುದ್ಧ ಈ ಥರ ಎಲ್ಲಿ ಗಾಣ ಇದೆಯಾ ಅಲ್ಲೋಗಿ ಉಪಯೋಗಿಸಿ. ಐದು ಚಮಚ ಹಾಕೋದ್ರ ಬದಲು ಒಂದು ಸ್ಪೂನ್ ಯೂಸ್ ಮಾಡಿ. ಯಾವ ಕಲರ್ ಇದೆ ಸರ್?
ಬ್ರೌನು,
ಇದು ಯಾವ ಕಲರ್ ಇದೆ ಸರ್?
ಇದು ಬ್ರೌನ್ ಇದೆ.
ಅದಕ್ಕೆ ಸ್ವರ್ಣ ಕಪಿರ ಅಂತ ಹೇಳೋದು. ಕಣ್ಣು ರೆಪ್ಪೆ ಯಾವ ಕಲರ್ ಇದೆ ನೋಡಿ,
ಹಾ ಓ, ಹೌದು, ರೆಪ್ಪೆನೂ ಬ್ರೌನ್.
ಮೂತಿ ಯಾವ ಕಲರ್ ಇದೆ ನೋಡಿ.
<laughs>
ಬೇರೆದ್ರಲ್ಲಿ ನೋಡಿ ನೀವು ಮೂತಿ ಎಲ್ಲ ಬ್ಲ್ಯಾಕ್ ಇರುತ್ತೆ, ಕಣ್ಣು ರೆಪ್ಪೆ ನೋಡಿ ಬ್ಲ್ಯಾಕ್ ಇರುತ್ತೆ, ಉಗುರು ನೋಡಿ ಬ್ಲ್ಯಾಕ್ ಇರುತ್ತೆ.
ಹೌದು. ಓ, ಇದ್ರ ಕಣ್ಣಿನ ರೆಪ್ಪೆನೂ ಬ್ರೌನು, ಇದ್ರ ಮಂಡಿ, ಕಾಲು ಉಗುರು ಎಲ್ಲದೂ ಬ್ರೌನ್ ಇರೋದ್ರಿಂದ ಸ್ವರ್ಣ ಕಪಿಲ.
ಹೌದು, ಆದ್ರಿಂದ ಸ್ವರ್ಣ ಕಪಿಲ ಅಂತ ಬಹಳ ವಿಶೇಷ ಇರೋದು, ಅಪರೂಪ ತಳಿ ಇದು.
ಹ್ಮ್ ಹ್ಮ್
ಕೊಂಬು ಅಷ್ಟೇ, ಕೊಂಬು ನೋಡಿ ಬೇಕಾರೆ.
ಹ್ಮ್ ಕೊಂಬು ಬ್ರೌನ್ ಇದೆ ಸರ್.
ಹಾ, ಬೆಳೆಯಲ್ಲ ಸರ್, ಪುಂಗ್ನೂರಲ್ಲ ಅಷ್ಟು ಬರಲ್ಲ.
ತುಂಬಾ ಉದ್ದ ಬೆಳೆಯಲ್ಲ ಸರ್ ಇದು ಕೊಂಬು. ಹಾ ಹಾ ಹೌದಾ?
ಇನ್ನ ಎರಡು ವರ್ಷ ಇದಕ್ಕೆ. ಐದು ಲಕ್ಷ ಕೇಳಿದ್ರು, ನನ್ನ ಹತ್ರ ಕೊಟ್ಟಿಲ್ಲ.
ಐದು ಲಕ್ಷ ಮನೆಯಲ್ಲಿ
ಇದ್ರ ತುಪ್ಪ ಕೆ ಜಿ ಹತ್ತು ಸಾವಿರ ರೂಪಾಯಿಗೆ ಹೋಗುತ್ತೆ.
ಕೆ ಜಿ ಹತ್ತು ಸಾವಿರ.
ಅಷ್ಟೊಂದು ಬೇಡಿಕೆ ಇದು. ಮೆಡಿಸಿನಲ್ ಪ್ರಾಪರ್ಟಿ ವ್ಯಾಲ್ಯೂ ಸಿಕ್ಕಾಪಟ್ಟೆ ಇದು.
ಓ ಹೋ ಹೋ ಬದ್ರಿ. ಹ್ಮ್ ಅದನ್ನು ಮುಗಿಸ್ಕೊಂಡು. ಹಾ ಸರ್.
ಏ ಎದಳ ಅರ್ಜುನ, ಎದಳ, ಏಯ್ ಎದಳ. ಇವ್ ನಮ್ಮ ಗೋಶಾಲೆ ಅರ್ಜುನ ಅಂತ ಹೆಸರಿಟ್ಟಿದ್ದೇನೆ.
ಓಕೆ.
ನಮ್ಮಲ್ಲೇ ಕರುವಾಗಿ ಇದು ಹುಟ್ಟಿರೋದು. ಇದ್ರ ತಾಯಿ ಇಪ್ಪತ್ತೆರಡು ಲೀಟರ್ ಹಾಲಿದೆ.
ಹೋ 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 ಓಕೆ.
ಗೀರು
ಹಾಂ
ಕ್ರಾಸಿಂಗ್ ಇಟ್ಕೊಂಡಿದ್ದೀನಿ. ಯಾರು ರೈತರು ಬೇಕಾದ್ರೆ ಬಂದು ಕ್ರಾಸ್ ಮಾಡಿಸ್ಕೊಂಡು ಹೋಗ್ಬೋದು. ಇನ್ನ ಎರಡು ಹಾಲು, ಬರೀ ಮೂರು ವರ್ಷ ಅಷ್ಟೇ ಇದಕ್ಕೆ.
ಅರ್ಜುನ. ಹ್ಮ್ ಹ್ಮ್ ಇದೆಷ್ಟು ಸರ್ ಕ್ರಾಸಿಂಗ್ ಈಗ ನಿಮಗೆ ಎಷ್ಟು ಕಾಸ್ಟ್ ತಗೋತೀರಾ?
ಇದು ನಾನೇನು ಚಾರ್ಜ್ ಮಾಡಲ್ಲ ಸರ್. ರೈತರ ಕೆಲವ್ರು ಬಂದು ಐದು ಸಾವಿರ ಕೊಡ್ತಾರೆ, ಕೆಲವರು ಹಿಂಡಿ ಬೂಸ ಕೊಟ್ಬಿಟ್ಟು ಹೋಗ್ತಾರೆ.
ಹಾಂ ಓಕೆ.
ಅವರು ನೋಡ್ಬಿಟ್ಟು ಕೊಟ್ಬಿಟ್ಟು ಹೋಗ್ಬೇಕು. ನಾವು ಗೋಶಾಲ ಡೆವಲಪ್ಮೆಂಟ್ ಮಾಡ್ತಾ ಇದೀವಿ.
ಹಾಂ ಹಾಂ
ಅವ್ರಿಗೂ ಅನುಕೂಲ ಆಗಲಿ, ನಮಗೂ ಅನುಕೂಲ ಆಗಲಿ. ನಾವೇನು ಬರೀ ಕಮರ್ಷಿಯಲ್ ಪರ್ಪಸ್ ಅಂತ ಏನು ಮಾಡ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ರೈತರ ಹಿತದೃಷ್ಟಿಯಿಂದನೇ ನಾವು ಮಾಡ್ತಾ ಇರೋದು.
ಹ್ಮ್ ಅರ್ಜುನ. ಇದು ಸರ್ ಇದ್ರ ಸಾಯಿವಾಲ, ಸಾಯಿವಾಲಸು.
ಇದು ಸಾಯಿವಾಲಸು, ಸಾಯಿವಾಲ್ ಸಾಯಿವಾಲಸು ಬಂದು ಪಾಕಿಸ್ತಾನ ಮತ್ತು ಪಂಜಾಬು, ಹರಿಯಾಣ, ರಾಜಸ್ಥಾನ, ಉತ್ತರ ಪ್ರದೇಶ ಇಷ್ಟು ಪ್ರಾಂತ್ಯಗಳಲ್ಲಿ ಸಿಗುತ್ತೆ.
ಹ್ಮ್ ಹ್ಮ್
ಇದು ಬಂದು ಹಾಲು ಗಿರ್ ಬಿಟ್ಟರೆ ನೆಕ್ಸ್ಟ್ ಹೈಯೆಸ್ಟ್ ಮಿಲ್ಕಿಂಗ್ ಈಲ್ಡ್ ಇರೋದು ಸಾಯಿವಾಲೆ.
ಹ್ಮ್
ಇದು ಹಾಲು ಒಳ್ಳೆ ಸಕ್ಕರೆ, ನಾವು ನೀರು ಸಕ್ಕರೆ ಹಾಕೊಂಡು ಕುಡಿದ್ರೆ ಹೆಂಗಿರುತ್ತೆ ಆ ಥರ ಸ್ವೀಟ್ ಇರುತ್ತೆ.
ಹ್ಮ್
ಫ್ಯಾಟ್ ಬಂದು ನಾಲ್ಕರಿಂದ ಐದು ಫ್ಯಾಟ್ ಬರುತ್ತೆ. ದಿನಕ್ಕೆ ಹದಿನೈದರಿಂದ ಇಪ್ಪತ್ತು ಲೀಟ್ರ್ ಕರಿಯೋ ಕೆಪಾಸಿಟಿ ಇದೆ ಹಸುಗೆ.
ಹ್ಮ್ ಇದು ಹದಿನೈದರಿಂದ ಇಪ್ಪತ್ತು ಲೀಟರ್ ಕೊಡುತ್ತಾ?
ಹೌದು ಸರ್, ಹೌದು.
ಹ್ಞೂ, ಓಕೆ ಓಕೆ.
ದೇಶದಲ್ಲಿ ಒಂದು ಏಳು ತಳಿ ಇದೆ ನಮ್ಮದು ದೇಸಿ ಬ್ರೀಡು.
ಹಾಂ ಹಾಂ ಹ್ಞೂ
ಕಂಪಲ್ಸರಿ ಹತ್ತು ಲೀಟ್ರ್ ಮೇಲೆ ಮ್ಯಾಕ್ಸಿಮಮ್ ಇಪ್ಪತ್ತೆರಡು ಇಪ್ಪತ್ತೈದು ಲೀಟ್ರ್ ಗಂಟ ಕರೆ ಕೆಪಾಸಿಟಿ ಇದೆ.
ಹ್ಞೂ ಹ್ಞೂ.
ಒಂದು ಗಿರ್ರು, ಸಾಯಿವಾಲು, ರಾಟಿ, ತಾರ್ ಪಾರ್ಕರು ಮತ್ತು ರೆಡ್ ಸಿಂಧಿ, ಇವು ಇಷ್ಟು ಹಾಲು ಕರೆಯೋ ಹಸುಗಳೇ.
ನಮ್ಮ ಕರ್ನಾಟಕದಲ್ಲಿ ನೋಡಿ ಸರ್, ನೀವು ಕೊಡಗು ಹೋದ್ರೆ ತುಂಬಾ ಕೋಲ್ಡ್, ಉತ್ತರ ಕರ್ನಾಟಕ ಹೋದ್ರೆ ತುಂಬಾ ಬಿಸಿ, ಮಧ್ಯ ಕರ್ನಾಟಕದಲ್ಲಿ ನಾರ್ಮಲ್ ಟೆಂಪ್ರೇಚರ್, ಈ ಥರ ಎಲ್ಲ ಇದೆ.
ಹೌದು
ಇವೆಲ್ಲ ಹೆಂಗೆ ಅಲ್ಲಿ ಆ- ಅಲ್ಲಿ ವಾತಾವರಣಕ್ಕೆ ತುಂಬಾ ಅಡ್ಜಸ್ಟ್ ಆಗುತ್ತಾ?
ಸರ್. ಸರ್ ನಾನು ನಿಮ್ಗೆ ಏನು ಹೇಳ್ತೀನಿ ಅಂದ್ರೆ, ಇಲ್ಲ, ನಾನು ನಾನು ಉದಾಹರಣೆ ಕೊಡ್ತೀನಿ ನಿಮಗೆ.
ಹಾಲು ಕಡಿಮೆ ಆಗೋದು ಆ ಥರದ್ದು ಏನಾರು ಆಗುತ್ತಾ? ಹಾ
ಪಂಜಾಬು ಅಥವಾ ಪಾಕಿಸ್ತಾನದಲ್ಲಿ ಬೇಸಿಗೆಗಾಲ ಟೆಂಪ್ರೇಚರ್ ಎಷ್ಟಿರುತ್ತೆ?
ಹ್ಮ್ ಹೆಚ್ಚಾಗಿರುತ್ತೆ.
ಎಷ್ಟಿರುತ್ತೆ ಸರ್? ನಲವತ್ತೈದು ಮೇಲೆ ಇರುತ್ತೆ.
ಹ್ಮ್
ಚಳಿಗಾಲದಲ್ಲಿ ಎಷ್ಟಿರುತ್ತೆ? ಐದು ಡಿಗ್ರಿ ಬರುತ್ತೆ, ಕೆಲವು ಸತಿ ಹತ್ತು ಡಿಗ್ರಿ ಇರುತ್ತೆ.
ಹ್ಮ್ ಹ್ಮ್
ಮಳೆ ಬಿದ್ದರೆ ಜೋರಾಗಿ ಬರುತ್ತೆ ಪಂಜಾಬಲ್ಲಿ, ಇದ್ರೆ ಮಳೆನೇ ಇಲ್ಲ. ಆ ರೀತಿ ನಾ ಆ ರೀತಿ ನಮ್ಮ ನಮ್ಮ ದೇಸಿ ತಳಿಗಳು ನೀವು ಎಲ್ಲೇ ತಗೊಂಡೋಗಿ ಯಾವ ಭಾಗದಲ್ಲಿ ಬೇಕಾದ್ರೂ ಸಾಕ್ಬೋದು.
ಅದೇ ಎರಡು ವಾತಾವರಣಕ್ಕೆ ಅಡ್ಜಸ್ಟ್ ಆಗೋದ್ರಿಂದ ಇಲ್ಲ. ಹ್ಮ್ ಹ್ಮ್
ಸ್ಟಾರ್ಟಿಂಗಲ್ಲಿ ಒಂದು ವಾರ ಕಷ್ಟ ಆಗುತ್ತೆ, ಏನಂದ್ರೆ ಟ್ರಾನ್ಸ್ಪೋರ್ಟ್ ಮಾಡಿರ್ತೀವಿ, ಮೇವು ನೀರು ಸ್ವಲ್ಪ ಕಡಿಮೆ ತಿನ್ನತ್ತೆ.
ಹ್ಮ್
ಆಮೇಲೆ ಆಮೇಲೆ ಒಂದು ವಾರ ಆದಮೇಲೆ ನಾರ್ಮಲ್ ಬರುತ್ತೆ.
ಹ್ಮ್ ಓಕೆ, ಸಾಹಿವಾಲ್ ತಳಿ. ನೆಕ್ಸ್ಟ್ ಇದು ಹೆಚ್ಚಾಗಿ ನಾವು ನೋಡಿರ್ತೀವಿ ಅನ್ಕೋತೀನಿ.
ಇದು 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 ಮೇವಾಟಿ ಅಂತ, ಮೇವಾಟಿ.
ಹ್ಮ್ ಹ್ಮ್ ಮೇವಾಟಿ. ಹ್ಮ್
ಇದು ಐದು ಸಾವಿರ ಸುಗನ ಕಡಿಮೆ ಇದೆ.
ವರ್ಲ್ಡ್ ಅಲ್ಲಿ.
ಹೌದು, ಭಾಳ ಹಳಿ ಎಲ್ಲ ಇದು ಓರಿ ಓರಿ ಅಂತಾರೆ.
ಹಾ ಹಾ ಹಾ
ಹಸು ಇದು.
ಹಾ ನೋಡ್ಲಿಕ್ಕೆ ಓರಿ ತರನೇ ಇದೆ ಸರ್.
ಹಾಂ, ಹಸು ಇದು ಪ್ಯೂರ್ ವೈಟ್ ಹಸು.
ಹಾ ಹಾ
ಒಂದು ಹದಿನೈದು ಲೀಟ್ರ್ ಹಾಲು ಕೊಡತ್ತೆ ಇದು. ನಾನು
ಹಾ ಹಾ ಹಾ
ಹೇಯ್ ಜ್ವರ ಏನೋ ಬಂದಂಗಿದೆ, ಮಲಗಿದೆ ಬಿಡಿ ಪಾಪ, ಸುಸ್ತಾಗಿದೆ.
ಇಲ್ಲ ಸರ್, ಸುಸ್ತಾಗ್ಬಿಟ್ಟಿದೆ ಅನ್ಸರ್ ಸ್ವಲ್ಪ ಜನಗಳು ನೋಡಿ ನೋಡಿ.
ಮೇವಾಟಿ ಅಂತ ಅದು.
ಇವೇನ್ ಸರ್ ಇವೆರಡು ಚಿಕ್ಕ ಪುಂಗನೂರು ಅದ್ರದ್ದು ಮರಿಗಳಲ್ಲ?
ಇವೆರಡು ನಮ್ಮ ಪುಂಗನೂರೇ.
ಹಾ, ಹಾ, ಹಾ.
ಹಾಂ,
ಎಷ್ಟು ಕ್ಯೂಟ್ ಅನ್ಸುತ್ತೆ ಸರ್.
ಅದು ಸ್ವರ್ಣ ಕಪಿಲ ಸರ್, ಇಡೀ ಇಂಡಿಯಾನಲ್ಲಿ ಐದೇ ಇರೋದು ಅದು ಸ್ವರ್ಣ ಕಪಿಲ ಪುಂಗನೂರಲ್ಲಿ.
ಸ್ವರ್ಣ.
ಅದ್ರ ಮೈ ಟಕ್ಚರ್ ಏನಿದೆ, ಉಗುರು ಉಗುರು ಸಹ ಅದೇ ಕಲರ್.
ಹಾ ಹಾ ಹಾ
ಇವೇ ತಳಿ ಅಣ್ಣ. ಹಾಂ, ಹಾಲು ಕೊಡುತ್ತೆ ಇದು? ಇಲ್ಲ ಅಣ್ಣ, ಇದು ಪ್ರೆಗ್ನೆಂಟು, ಪ್ರೆಗ್ನೆಂಟ್ ಇನ್ನ ಕೊಡಲ್ಲ.
ಸ್ವರ್ಣ ಕಪಿಲ.
ಎದಳ ಕೃಷ್ಣ, ಇದು ರಾಧೆ, ಇದು ಕೃಷ್ಣ.
ಓ, ರಾಧೆ ಕೃಷ್ಣ. ಸರ್ ಏನೋ ಹೇಳ್ತಾ ಇದ್ರಿ, ಇದು ಉಗುರು ಕಲರ್ ಏನೋ.
ತೋರಿಸ್ತೀನಿ, ಅದಕ್ಕೆ ಆಚೆ ಹೇಳ್ಕೊಂತ ಇದ್ದೀನಿ.
ಹ್ಮ್ ಹ್ಮ್ ಎಷ್ಟು ಮುದ್ದಾಗಿದೆ.
ಬಾರ ಕೃಷ್ಣ, ಬಾರ ಬಾರ ಕೃಷ್ಣ, ಬಾ ಬಾ ಮುಂದಕ್ಕೆ ಬಾ.
ಬಾ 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 ಕೃಷ್ಣ. ಹ್ಮ್
ನೋಡಿ ಸರ್, ಸ್ಕಿನ್ ಯಾವ ಕಲರ್ ಇದೆ ಸರ್?
ಬ್ರೌನ್.
ಇದು ಯಾವ ಕಲರ್ ಇದೆ ಸರ್?
ಇದು ಬ್ರೌನ್ ಇದೆ.
ಅದಕ್ಕೆ ಸ್ವರ್ಣ ಕಪಿರ ಅಂತ ಹೇಳೋದು. ಕಣ್ಣು ರೆಪ್ಪೆ ಯಾವ ಕಲರ್ ಇದೆ ನೋಡಿ,
ಹಾ ಓ, ಹೌದು, ರೆಪ್ಪೆನೂ ಬ್ರೌನ್.
ಮೂತಿ ಯಾವ ಕಲರ್ ಇದೆ ನೋಡಿ.
<laughs>
ಬೇರೆದ್ರಲ್ಲಿ ನೋಡಿ ನೀವು, ಮೂತಿ ಎಲ್ಲ ಬ್ಲ್ಯಾಕ್ ಇರುತ್ತೆ, ಕಣ್ಣು ರೆಪ್ಪೆ ನೋಡಿ ಬ್ಲ್ಯಾಕ್ ಇರುತ್ತೆ, ಉಗುರು ನೋಡಿ ಬ್ಲ್ಯಾಕ್ ಇರುತ್ತೆ.
ಹೌದು. ಓ, ಇದ್ರ ಕಣ್ಣಿನ ರೆಪ್ಪೆನೂ ಬ್ರೌನು, ಇದ್ರ ಮಂಡಿ, ಕಾಲು ಉಗುರು ಎಲ್ಲದೂ ಬ್ರೌನ್ ಇರೋದ್ರಿಂದ ಸ್ವರ್ಣ ಕಪಿಲ.
ಹೌದು, ಆದ್ರಿಂದ ಸ್ವರ್ಣ ಕಪಿಲ ಅಂತ ಬಹಳ ವಿಶೇಷ ಇರೋದು, ಅಪರೂಪ ತಳಿ ಇದು.
ಹ್ಮ್ ಹ್ಮ್
ಕೊಂಬು ಅಷ್ಟೇ, ಕೊಂಬು ನೋಡಿ ಬೇಕಾರೆ.
ಹ್ಮ್ ಕೊಂಬು ಬ್ರೌನ್ ಇದೆ ಸರ್.
ಹಾ, ಬೆಳೆಯಲ್ಲ ಸರ್, ಪುಂಗ್ನೂರಲ್ಲ ಅಷ್ಟು ಬರಲ್ಲ.
ತುಂಬಾ ಉದ್ದ ಬೆಳೆಯಲ್ಲ ಸರ್ ಇದು ಕೊಂಬು? ಹಾ ಹಾ ಹೌದಾ?
ಇನ್ನ ಎರಡು ವರ್ಷ ಇದಕ್ಕೆ. ಐದು ಲಕ್ಷ ಕೇಳಿದ್ರು, ನನ್ನ ಹತ್ರ ಕೊಟ್ಟಿಲ್ಲ.
ಐದು ಲಕ್ಷ. ಮನೆನೆಲ್ಲ ತುಂಬಾ ರ- ಪೊ-
ನಮ್ಮ ಮಗ ಇದನ್ನ ಬೆಡ್ ಮೇಲೆ ಹಾಕೊಂಡು ಮಲ್ಕೊಂತಾನೆ ಪಾಪ.
ಹೌದಾ?
ಇಲ್ಲ ಅಣ್ಣ, ಪ್ರೆಗ್ನೆಂಟು.
ತುಂಬಾ ರಾಜಕಾರಣಿಗಳು, ತುಂಬಾ ಸಿನಿಮಾ ನಟರು.
ಹಾ, ಈಗ ಈಗ ಸರ್ ವಾಸ್ ವಾಸ್ತುಗೆ ಭಾಳ ಒಳ್ಳೇದು. ಮನೇಲಿ ಲಕ್ಷ್ಮೀ ಕುಬೇರ್ ಇದ್ದಂಗೆ ಇದ್ದಿದ್ರೆ, ಯಾಕಂದ್ರೆ ಮನೇಲಿ ಓಡಾಡ್ಕೊಂಡಿರುತ್ತೆ.
ಹಾ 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 ಹ್ಮ್ ಹ್ಮ್
ಈಗ ಅದೇ ನೀವು ಗೃಹಪ್ರವೇಶಕ್ಕೆ ಕರ್ಕೊಂಡ್ರೆ ಹಸು ಇಲ್ದಿದ್ರೆ ಯಾವ ಗೃಹಪ್ರವೇಶನೂ ಆಗಲ್ಲ.
ಹ್ಮ್
ಮನೇಲಿ ಹಸು ಇದ್ರೆ ಏನೇ ಕೆಟ್ಟ ದೋಷ ದೃಷ್ಟಿ ಇದ್ರೆ ನಿವಾರಣೆ ಆಗುತ್ತೆ. ಮತ್ತೆ ಇದ್ರಲ್ಲಿ ಗಂಜ್ಲದಲ್ಲಿ ಮನೆ ಸಾರಿಸ್ಕೊಬೋದು, ಸಾಗಣೆ ಬಿದ್ದರೆ ಅಲ್ಲೇ ಪಾಟಗಳಲ್ಲಿ ಇರೋದಕ್ಕೆ ಹಾಕ್ಬೋದು. ತಿನ್ನೋದು ಹುಲ್ಲು ಐದೇ ಕೆ ಜಿ ಇದು ಅಷ್ಟೇ ಸರ್ ತಿನ್ನೋದು.
ಐದೇ ಕೆ ಜಿ ದಿನಕ್ಕೊಂದು ಐದು ಕೆ ಜಿ ಮೇವು ಹಾಕ್ಬಿಟ್ರೆ ಸಾಕು.
ಕಡಿಮೆ ಮೇವು ಮೇವು ತಿನ್ನೋದಕ್ಕೆ ಹಸುನೇ ಇಷ್ಟಿದೆ, ಇನ್ನು ಎಷ್ಟು ತಿನ್ಬೋದು ಯೋಚನೆ ಮಾಡಿ ನೀವು.
<laughs> ಹೌದಲ್ಲ. ಹ್ಮ್
ತುಂಬ ಸಾಧು ನಮ್ಮ ಕೃಷ್ಣ.
ಆರಾಮ್ ಮನೆ ಒಳಗೆಲ್ಲ ಓಡಾಡ್ಕೊಂಡಿರ್ಬೋದ.
ನಮ್ಮ ಬಂದರೆ ನಮ್ಮ ಮನೇಲಿ ನೋಡ್ಬೋದು, ಒಳಗಡೆ ಓಡಾಡ್ಕೊಂಡಿರುತ್ತೆ ನೋಡಿ.
ಹಾ ಹಾ
ನೀವು ಯಾವ ಯಾವ ಕಲರು ನೋಡಿ ಕಲರ್
ಹ್ಮ್ ಹ್ಮ್
ಅದು ಸ್ಪೆಷಲ್ ಇದು. ನಮ್ಮ ಬಾರ
ಸರ್, ಇದ್ರದ್ದು ಜೀವಿತಾವಧಿ ಎಷ್ಟು ಸರ್? ಎಷ್ಟು ವರ್ಷ?
ಸರ್, ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷ ಇರುತ್ತೆ ಸರ್ ಪ್ರತಿ ದೇಶಿ ತಳಿಗಳು.
ಹ್ಮ್
ಇಂಡಿಯನ್ ಬ್ರೀಡ್ಸ್ ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷ.
ಹ್ಮ್ ಹೈಟು ಇಷ್ಟೇ ಇದು.
ಇನ್ನೊಂದು ಅರ್ಧ ಅಡಿ ಆಗ್ಬೋದು ಸರ್. ಆದರೆ ಆಲ್ಮೋಸ್ಟ್ ಈಗ ಎರಡು ವರ್ಷ ಆಗಿದೆ, ಆದರೆ ಇನ್ನೊಂದು ಮೂರ್ನಾಲ್ಕು ಇಂಚ್ ಹೈಟ್ ಆಗ್ಬೋದು ಅಷ್ಟೇ.
ಹ್ಮ್ ಹ್ಮ್
ಇದು ಮೂರು ವರ್ಷ.
ಓಕೆ.
ಇದು ನಮ್ಮ ಕೇರಳ ವೇಚೂರ್ ತಳಿ ಸರ್. ಇದು ವೇಚೂರ್ ತಳಿ.
ವೇಚೂರ್. ಹ್ಮ್
ಇದು ಇವತ್ತು ಐನೂರು ಹಸು ಇದೆ. ಕೇರಳ ಯೂನಿವರ್ಸಿಟಿ ಅವರೇ ನಮಗೆ ಸಂಪರ್ಕ ಮಾಡಿದ್ದಾರೆ.
ಹ್ಮ್
ಇದ್ರ ಡಿ ಎನ್ ಎ ಟೆಸ್ಟ್ ಮಾಡಬೇಕು, ಗಂಜ್ಲ ಕೊಡಿ, ಹಾಲು ಕೊಡಿ, ಗೊಬ್ಬರ ಕೊಡಿ ಅಂತ. ಅಲ್ಲಿ ಸಹ ಅಷ್ಟು ಪ್ಯೂರಿಟಿ ಇರೋ ಸಿಗ್ತಾ ಇಲ್ಲ ಇವತ್ತು.
ಓಕೆ. ಹ್ಮ್ ಹ್ಮ್ ಹ್ಮ್
ಅಲ್ಲಿ ಏನೇ ಆಯುರ್ವೇದಿಕ್ ಮೆಡಿಸಿನ್ ಮಾಡ್ತಾರೆ ಅಂದ್ರೆ ಅದು ಇದ್ರ ಹಸುರಿಂದಾನೇ ಮಾಡೋದು. ಪಂಚಗವ್ಯ ಚಿಕಿತ್ಸೆ ಅಂತಾರಲ್ಲ, ಹಾಲು, ಮೊಸರು, ಬೆಣ್ಣೆ, ತುಪ್ಪ ಇದರಿಂದನೇ ಮಾಡೋದು.
ಹ್ಮ್
ಅಷ್ಟೊಂದು ಶುದ್ಧವಾದ ತಳಿ ಇದು. ಮೆಡಿಸಿನ್ ಪ್ರಾಪರ್ಟಿ ವ್ಯಾಲ್ಯೂ ಸಿಕ್ಕಾಪಟ್ಟೆ ಇದೆ. ಮತ್ತು ಅದ್ರ ಗೋಮೂತ್ರದಲ್ಲಿ ಒಂದು ಇನ್ನೂರು ಕಾಯಿಲೆಗೆ ಔಷಧಿ ಮಾಡ್ತಾರೆ.
ಹ್ಮ್
ಮತ್ತು ನಮ್ಮ ಡಾಕ್ಟರ್ ಡಿ ಪಿ ರಮೇಶ್ ಅಂತ ಹೆಸರು ಕೇಳಿರ್ತಾರೆ, ಆನ್ಸರ್ ಫಾರ್ ಕ್ಯಾನ್ಸರ್ ಅಂತ ಬುಕ್ ಬರೆದಿದ್ದಾರೆ.
ಹ್ಮ್
ಇದ್ರ ಗೋಮೂತ್ರದಿಂದ ಕ್ಯಾನ್ಸರ್ ಕ್ಯೂರ್ ಮಾಡಿದ್ದಾರೆ. ಒಂದು ಸಾವಿರ ಪೇಷಂಟ್ ಕ್ಲಿಯರ್ ಮಾಡಿದ್ದಾರೆ.
ಹ್ಮ್ ಹ್ಮ್
ಅವ್ರಿಗೆ ಬರ್ಬೇಕಾಯ್ತು, ನಾಳೆ ಬರ್ತಾರೆ.
ಹ್ಮ್ ಹ್ಮ್ ಹ್ಮ್
ಇದು ನಮ್ಮ ಮಲ್ನಾಡು ಗಿಡ್ಡ, ನೀವು ನೋಡ್ತಿರ್ತೀರ ಧರ್ಮಸ್ಥಳ ಆ ಕಡೆ ಈ ಕಡೆ ಎಲ್ಲ ಹೋದ್ರೆ.
ಓಕೆ. ಹ್ಮ್ ಕೊಪ್ಪ, ಶೃಂಗೇರಿ.
ಹಾಂ, ಮಲ್ನಾಡು ಗಿಡ್ಡ ಇದು.
ಹಾಲು ಎಷ್ಟು ಕೊಡುತ್ತೆ ಸರ್ ಇದು?
ಒಂದೊಂದು ಲೀಟರ್ ಸರ್ ಕೊಡೋದು,
ಒಂದೊಂದು ಲೀಟ್ರ್. ಹ್ಮ್ ಮೇಂಟೆನೆನ್ಸ್ ಕಾಸ್ಟ್ ಕಮ್ಮಿ.
ತೀರಾ ಕಡಿಮೆ ಸರ್.
ಹೊರಗೆ ಆಡ್ಲಿಕ್ಕೆ ಬಿಟ್ಬಿಟ್ರೆ ಮುಗಿಸ್ಕೊಂಡು.
ಅಲ್ಲಿ ಎಲ್ಲ ಕೇರಳ ನಾವು ಸುಮ್ಮನೆ ಗುಟ್ಟುಗಳು ತಿನ್ಕೊಂಡ್ ಬರ್ತವೆ, ರಾತ್ರಿ ಹಾಲು ಕರೀತವೆ ಪಾಪ.
ಹಾ ಹೌದು. ಹ್ಮ್
ಇದು ಕಿಲಾರಿ.
ಕಿಲಾರಿ ತಳಿ.
ಏಯ್ ಅದ
ಹ್ಮ್
ಇದು ಕಿಲಾರಿ ತಳಿ ನಮ್ಮ ಉತ್ತರ ಕರ್ನಾಟಕದ ಬೆಳಗಾಮು ಆ ಕಡೆ ಸಿಗತ್ತೆ.
ಹ್ಮ್
ಇದು ಮೊನ್ನೆ ಜಾತ್ರೆನಲ್ಲಿ ಇಪ್ಪತ್ತ್ಮೂರು ಲಕ್ಷ ಸೇಲ್ ಆಗಿದೆ ಈ ಥರದ ಒಂದು ಜೊತೆ ಎತ್ತು.
ಹ್ಮ್ ಹ್ಮ್
ಅಷ್ಟು ಪ್ರಸಿದ್ಧ ಇದು. ಇದು ಕುದುರೆ ಇದೆ ಅಲ್ಲ, ಕಾಲುಗಳು ಆ ಥರ ಇದಕ್ಕೆ.
ಹ್ಮ್
ಅಲ್ಲಿ ಕಪ್ಪು ಮಣ್ಣು, ವ್ಯವಸಾಯಕ್ಕೆ ಯೋಗ್ಯವಾದ ತಳಿ ಇದು.
ಹ್ಮ್
ಉಳುಮೆ ಮಾಡತ್ತಂದ್ರೆ ಸಾಧ್ಯ ಇಲ್ಲ, ಎಷ್ಟೇ ಬಿಸಿಲಿರ್ಲಿ ಅಷ್ಟು ಓಡಾಡುತ್ತೆ, ಸುಸ್ತು ಅನ್ನೋದೇ ಆಗಲ್ಲ ಈ ತಳಿಗೆ.
ಹೊಲ ಮನೆ ಕೆಲ್ಸಗಳಿಗೆಲ್ಲ ಬಹಳ ಇಂಪಾರ್ಟೆಂಟ್.
ಅಲ್ಲೆಲ್ಲ ಆ ಕೆಲ್ಸಕ್ಕೆ ಹಾಲ್ಗಾರೆ ಸುಮ್ಮನೆ ಒಂದೊಂದು ಲೀಟ್ರ್ ಎರಡೆರಡು ಲೀಟ್ರ್ ಹಾಲು ಕೊಡುತ್ತಷ್ಟೇ.
ಹ್ಮ್ ಹ್ಮ್
ವ್ಯವಸಾಯಕ್ಕೆ ನಂಬರ್ ಒನ್. ಉತ್ತರ ಕರ್ನಾಟಕದಲ್ಲಿ ಸಿಕ್ಕಾಪಟ್ಟೆ ಬಿಸಿಲಿರುತ್ತೆ, ಅಂಥದಕ್ಕೆ ತಡ್ಕೊಳೋದ್ರಿಂದ ಅದಕ್ಕೆ ವೈಟ್ ಕಲರ್ ಜಾಸ್ತಿ ಅದು.
ಹ್ಮ್
ಇದು ದಿಯೋಣಿ ತಳಿ, ನಮ್ಮ ಬೀದರ್ದು ದಿಯೋಣಿ.
ದಿಯೋಣಿ.
ಹಾಂ, D O N I Deoni ತಳಿ ನಮ್ಮ ಕರ್ನಾಟಕದ್ದೇನೆ, ಬೀದರ್ ಭಾಗದಲ್ಲಿ ಸಿಗತ್ತೆ.
okay. ಹಾಂ ಹ್ಞೂ
ಅದು ಬಿಟ್ಟರೆ ನಮ್ಮ ಹೈದ್ರಾಬಾದು ಸಮೀಪ ಗಡಿ ಭಾಗ, ಗದಗ, ಮಹಾರಾಷ್ಟ್ರ ಆ ಬಾರ್ಡ್ರಲ್ಲಿ ಸಿಗತ್ತೆ ಇದು.
ಹ್ಞೂ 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 ಹ್ಞೂ
ಇದು ವ್ಯವಸಾಯ ಮತ್ತು ಹಾಲು ಎರಡಕ್ಕೂ ಆಗುತ್ತೆ.
ಓಕೆ.
ಹೋರಿಗಳು ವ್ಯವಸಾಯಕ್ಕೆ ಮಾಡ್ಬೋದು, ಹಾಲು ಬಂದು ದಿನಕ್ಕೆ ಒಂದು ಎಂಟು ಲೀಟ್ರ್ ಹಾಲು ಕರೆಯುತ್ತೆ. ನಮ್ಮ ಆಡುಗೋಡಿನಲ್ಲಿ N D R I dairy ಇದೆ, ಅವ್ರ ಹತ್ರ ಬ್ರೀಡಿಂಗಿಗಾಗಿ ಒಂದು ಬುಲ್ಲು ಎರಡು ಹಸು ತೊಗೊಂಡು ನಮ್ಮ ಡೆವಲಪ್ಮೆಂಟ್ ಮಾಡೋಣ.
ಹ್ಞೂ ಓಕೆ. ಹ್ಞೂ
ನಾವೆಲ್ಲ ತಗೊಂಡ್ರು ಹಂಡ್ರೆಡ್ ಪರ್ಸೆಂಟ್ ಪ್ಯೂರ್ ಇರೋ ಬ್ರೀಡೇ ತೊಗೊಂಬರೋದು.
ಹ್ಞೂ
ಗೊತ್ತಿಲ್ಲ ಅಂದ್ರೆ ಲೋಕಲ್ ವೆಟರ್ನರಿ ಡಾಕ್ಟ್ರನ್ನ ಕರ್ಕೊಂಡು ಹೋಗ್ತೀವಿ, ಚೆಕ್ ಮಾಡಿಸಿ ಸರ್ಟಿಫೈಡ್ ಇದ್ದರೆ ನಾವು ಬ್ರೀಡ್ ತೊಗೊಂಬಂದು ಡೆವಲಪ್ಮೆಂಟ್ ಮಾಡ್ತಾಯಿದ್ದೀವಿ.
ಹ್ಞೂ
ಯಾಕಂದರೆ ಕ್ರಾಸ್ ಬ್ರೀಡ್ ಆಗಬಾರ್ದು, ಆ ಉದ್ದೇಶದಿಂದ ಮಾಡ್ತಾಯಿದ್ದೀವಿ.
ಹ್ಞೂ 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 Super sir, super.
ಈ ಕಾಲದಲ್ಲಿ ಗಂಡು ಕರು ಬಂತ ಎಚ್ ಎಫ್ ಕರುಗಳು ಗಂಡು ಬಂದರೆ
ಹ್ಞೂ ಹ್ಞೂ
ಗಂಡು ಕರು ಬಂದರೆ ಎತ್ತಿ ಇವತ್ತು ಹುಟ್ಟಿರೋ ಕರು ಸೈಡ್ಗೆ ಹಾಕ್ಬಿಡ್ತಾರೆ.
ಹ್ಞೂ
ಅದೇ ನಮ್ಮ ನಾಟಿ ಹಸುನಲ್ಲಿ ಗಂಡು ಕರು ಬಂದರೆ ನೋಡಿ ಈ ರೀತಿ ವ್ಯವಸಾಯಕ್ಕೆ ಮಾಡ್ಬೋದು, ಎತ್ತಿನ ಗಾಣ ಮಾಡ್ಬೋದು.
ಹ್ಞೂ
ಗುಡಿ ಕೈಗಾರಿಕೆ ಕಾನ್ಸೆಪ್ಟ್ ನಮ್ಮದು.
ಹ್ಞೂ
ಯಾರೇ ಗ್ರಾಮೀಣದಲ್ಲಿ ನಾವು ಈ ಥರ ಎತ್ತು ನಮ್ಗೆ ಈ ಥರ ಮಾಡ್ಕೊಡಿ ಅಂದರೆ ನಾವು ಹಳೆ ಕಾಲದ ಇದು ಸುಮಾರು ಸಾವಿರಾರು ವರ್ಷ ಇತಿಹಾಸ ಇದೆ ಎತ್ತಿನ ಗಾಣಕ್ಕೆ.
ಓಕೆ. ಹ್ಞೂ
ಶುದ್ಧವಾದ ಕೋಲ್ಡ್ ಪ್ರೆಸ್ ಆಯಿಲ್ ಅಂದರೆ ಇದು ಎತ್ತಿನ ಗಾಣ. ಅಕ್ಕ ಚಪ್ಪಲಿ ಬಿಡಿ ಆಚೆ, ಕೊಬ್ಬರಿ ಎಣ್ಣೆ ಮುಟ್ ನೋಡಿ ಸರ್, ಬೆಳ್ಳಲ್ಲಿ ನೀವು ಒಳಗಡೆ ಎಣ್ಣೆ ಮುಟ್ಟಿ ಸರ್.
ಹ್ಞೂ ಅಮ್ಮ.
ಏ ಏ ಚೋಡ್ರೆ
ಅದನ್ನ ಇದ್ರಲ್ಲಿ ಮಾಡಿ, ಯಾಕಂದ್ರೆ ಜನ ಏನ್ ಮಾಡ್ತಾರೆ ಗೊತ್ತಾ?
ಸಾರಿ, ಏನಾದ್ರು ಬಿಸಿ ಇದೆಯಾ? ಏ ಬಿಡಿ ಸ್ವಾಮಿ ಅಂತ ಏನಾಗಲ್ಲ ಬಿಡಿ, ನಮ್ಮವ್ರೆ ಬಿಡಿ ಸರ್.
ಹ್ಞೂ ಹ್ಞೂ ಇಲ್ಲ ಇಲ್ಲ.
ಹಿಟ್ಟಿದ್ಯಾ?
ಹ್ಞೂ ಹಾಂ
ಇದು ಕೋಲ್ಡ್ ಪ್ರೆಸ್ಸು. ನೀವು ಮಿಷಿನಲ್ಲಿ ಹೋಗಿ ಮುಟ್ರೆ ಬೊಬ್ಬೆ ಹೋಗ್ತಾ ಇರುತ್ತೆ.
Okay okay okay.
ಈಗಲೂ ಸಿಂಬಲ್ ಹಾಕ್ತಾರೆ, ಮಿಷಿನ್ ಫ್ಯಾಕ್ಟ್ರಿ ಇಟ್ಕೊಂಡು ಹದಿನೈದು ನಿಮಿಷಕ್ಕೆ ಎಣ್ಣೆ ತೆಗಿತಾರೆ.
ಹ್ಞೂ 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 ಹ್ಞೂ
ಇದೇ ಗಾಣದಲ್ಲಿ ತೆಗೆದ್ರೆ ನಿಮಗೆ ಎರಡು ಅವರಿಂದ ಎರಡೂವರೆ ಅವರ್ ಆಗುತ್ತೆ ನೋಡಿ. ಇದು ನಿಜವಾದ ಕೋಲ್ಡ್ ಪ್ರೆಸ್ ಆಯಿಲು.
ಹ್ಞೂ ಹೌದು, ಸ್ವಲ್ಪ
ಸ್ಮೆಲ್ ನೋಡಿ ಯಾವ ರೀತಿ ಇದೆ ನೋಡಿ. ಏನಾರು ಒಂದು ಚೂರು ಬಿಸಿ ಇದೇನಾರು ಮುಟ್ ನೋಡಿ,
ಸ್ವಲ್ಪನೂ ಬಿಸಿ ಇಲ್ಲ ಬಿಡಿ ಸರ್.
ಗಮ್ ಅಂತ ಇದೆ.
ಹಾಂ
ಇದು ಒರಿಜಿನಲ್ ಸರ್.
ಹ್ಞೂ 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 ಅಲ್ಲ, ನಾರ್ಮಲ್ ಎಣ್ಣೆಗಿಂತ ಇದು ಕಾಸ್ಟ್ಲಿ ಜಾಸ್ತಿನೇ ಆಗುತ್ತೆ.
ಹೌದು ಸರ್, ಹೌದು.
ಹೌದು.
ಯಾಕಂದರೆ ಇದು ಕೊಬ್ಬರಿ ಆದರೆ ನಿಮ್ಗೆ ಎರಡೂವರೆ ಕೆ ಜಿ ಹಾಕಿದ್ರೆ ಒಂದು ಲೀಟ್ರ್ ಎಣ್ಣೆ ಬರುತ್ತೆ.
ಹ್ಞೂ ಹಾಂ
ಕಡಲೆಕಾಯಿ ಆದರೆ ನಿಮಗೆ ನೀವು ಮೂರು ಮೂರು ಮೂರುವರೆ ಕೆ ಜಿ ಹಾಕ್ಬೇಕು.
ಹ್ಞೂ ಹ್ಞೂ ಹ್ಞೂ
ತಿನ್ನಿ ಸರ್, ನೋಡಿ
ಹ್ಞೂ
ತಿನ್ಬೋದು, ತಿನ್ನು, ಏನಾಗಲ್ಲ.
ಹ್ಞೂ ರೆಗ್ಯುಲರ್ ನಿಮ್ಮಲ್ಲೂ ಸಿಗುತ್ತಾ ಸರ್ ಇದು ಎಣ್ಣೆ?
ನಮ್ಮ ಗೋಶಾಲೆಯಲ್ಲಿ ಇದೆ ಸರ್, ರೆಗ್ಯುಲರ್ ಆಗಿ ಸೇಲ್ ಮಾಡ್ತೀವಿ.
ಹ್ಞೂ
ಅಡುಗೆಗೆ ಯಾವ ರೀತಿ ಎಣ್ಣೆ ಬೇಕಾದ್ರೂ ಸಿಗತ್ತೆ.
ಹ್ಞೂ
ಮತ್ತು ಈ ಥರ ಮಾಡಿಕೊಡ್ಬೇಕು, ನಾವು ಊರಲ್ಲಿ ಪ್ರಾರಂಭ ಮಾಡ್ತೀವಿ ಅಂದರೆ ಯಾವ ಊರಲ್ಲಿ ಕರ್ನಾಟಕದಲ್ಲಿ ಯಾವ ಭಾಗದಲ್ಲಿದ್ರು ನಾವೇ ಹೋಗಿ ಈ ಥರ ಎಲ್ಲ ಸೆಟಪ್ ಮಾಡಿ ಮಾಡಿಸ್ಕೊಟ್ಟು ಟ್ರೈನಿಂಗ್ ಬೇಕಾದ್ರೂ ನಮ್ಮ ಗೋಶಾಲೆಯಲ್ಲಿ ಕೊಟ್ಟು ಕಲಿಸ್ಕೊಡ್ತೀವಿ.
ಹ್ಞೂ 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 ಹೌದಾ?
ನಮ್ಮ ಉದ್ದೇಶ ಏನು, ಪ್ರತಿಯೊಂದು ಗ್ರಾಮೀಣದಲ್ಲಿ ಈ ಥರ ಬರಬೇಕು, ಒಂದೊತ್ತು ಜನಕ್ಕೆ ಕೆಲಸ ಸಿಗಬೇಕು.
ಹ್ಞೂ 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 ಹ್ಞೂ
ಮತ್ತು ಎತ್ತುಗಳ ಕಸಾಯಖಾನೆಗೆ ಹೋಗಲ್ಲ, ಎತ್ತು ಈ ಥರ ದುಡಿದ್ರೆ ಅದಕ್ಕೂ ಎಕ್ಸಸೈಸ್ ಆಗುತ್ತೆ.
ಹ್ಞೂ ಹೌದು, ಮನೇಲಿ ಈ ಥರ ನಾವೇ ಎಣ್ಣೆಗಳನ್ನು ಮಾಡ್ಕೋಬೋದು ಅಲ್ವಾ?
ಆ ಒಂದು ಉದ್ದೇಶದಿಂದ ಇದು ಉಳಿಸ್ಕೊಂಡ್ ಬಂದಿದ್ದೀವಿ ಸರ್.
ನಾವು ಅಂಗಡೀಲಿ ತಗೊಳ್ಳೋ ಫ್ಯಾಕ್ಟ್ರಿ ಎಣ್ಣೆಗೂ ಇದಕ್ಕೂ ಏನೇನು ಡಿಫ್ರೆನ್ಸ್ ಇರುತ್ತೆ ಸರ್?
ಸರ್ ನೂರಕ್ಕೆ ನೂರಷ್ಟು ಡಿಫ್ರೆನ್ಸ್ ಇರುತ್ತೆ. ಈಗ ಕಡಲೆ ಕಡಲೆಕಾಯಿ ಬೀಜ ಎಣ್ಣೆ ನಿಮ್ಗೆ ಅಂಗಡಿಯಲ್ಲಿ ನೂರೈವತ್ತು ರೂಪಾಯಿ ಸಿಗತ್ತೆ, ಹೌದಾ?
ಹ್ಞೂ ಬ ಹ್ಞೂ ಹಾಂ ಹ್ಞೂ
ಮೂರು ಕೆ ಜಿ ಕಡಲೆ ಬೀಜ ಬೇಕು, ಒಂದು ಕೆ ಜಿ ಕಡಲೆ ಬೀಜ ಎಷ್ಟು ಸರ್?
ಹ್ಞೂ
ಬೆಲೆ ಎಷ್ಟಿದೆ?
ಜಾಸ್ತಿ ಇದೆ ಸರ್.
ಎಷ್ಟಿದೆ ಹೇಳಿ?
ಅಂದಾಜು ಗೊತ್ತಿಲ್ಲ ನನಗೆ.
ಕಡಲೆ ಬೀಜ ಇವತ್ತು ನೂರು ನೂರ ಹತ್ತರಿಂದ ನೂರ ಮೂವತ್ತು ರೂಪಾಯಿ ಫಸ್ಟ್ ಕ್ವಾಲಿಟಿ ಬೀಜ.
ಹ್ಮ್ ಹ್ಮ್
ಮೂರು ಕೆ ಜಿ ಕಡಲೆ ಬೀಜಕ್ಕೆ ಎಷ್ಟಾಯ್ತು ಬೆಲೆ?
ಹ್ಮ್ ಮುನ್ನೂರ ಅರವತ್ತಾಯ್ತು, ಮುನ್ನೂರ ನಲ್ವತ್ತು, ಮುನ್ನೂರ ಐವತ್ತಾಯ್ತು.
ಹೌದಾ? ಮುನ್ನೂರ ಅರವತ್ತು ರೂಪಾಯಿ ಅದಕ್ಕೆ ಆದರೆ ನಿಮ್ಗೆ ಎಣ್ಣೆ ನೂರೈವತ್ತು ರೂಪಾಯಿಗೆ ಹೇಗೆ ಸಾಧ್ಯ?
ಪೇನ್ ಬಂದ್ಬಿಟ್ಟಿದೆ, ಮಲ್ಕೊಂಬಿಟ್ಟಿದೆ.
ಯಾರು ಡಾಕ್ಟರ್ ಇದೆ ಕರ್ಸಿ ಸರ್.
ಓ, ಆನಂದ್ ಹೋಗಿದ್ದಾನೆ, ಕರ್ಕೊಂಬರ್ತೀನಿ ಅಂತ ಫೋನ್ ಮಾಡ್ತಾರೆ.
ಸರ್ ನೂರೈವತ್ತು ರೂಪಾಯಿಗೆ ಯಾಕೆ ಕೊಡ್ಲಿಕ್ಕೆ ಸಾಧ್ಯ ಸರ್ ಎಣ್ಣೆ?
ಹ್ಮ್ ಹ್ಮ್
Petroleum white crude oil waste ಆಯಿಲ್ನ ಅದಕ್ಕೆ ಕೆಮಿಕಲ್ ಹಾಕಿ ಸೇಲ್ ಮಾಡ್ತಾ ಇದ್ದಾರೆ. ದಯವಿಟ್ಟು ಯಾರು ಎಣ್ಣೆ ಉಪಯೋಗಿಸ್ಬೇಡಿ. ಕ್ಯಾನ್ಸರು ಎಲ್ಲ ಪ್ರತಿಯೊಂದು ಶುಗರು ಬಿ ಪಿ ಇವತ್ತು ಮಾರಕ. ನೀವು ಶುದ್ಧ ಈ ಥರ ಎಲ್ಲಿ ಗಾಣ ಇದೆಯಾ ಅಲ್ಲೋಗಿ ಉಪಯೋಗಿಸಿ.
ಹ್ಮ್
ಐದು ಚಮಚ ಹಾಕೋದ್ರ ಬದಲು ಒಂದು ಸ್ಪೂನ್ ಯೂಸ್ ಮಾಡಿ.
ಹ್ಮ್ ಹ್ಮ್
ಇದು ಬಂದು ನಿಮಗೆ ಮೂರು ಅವರ್ ಸುತ್ತತ್ತೆ.
ಹ್ಮ್
ಯಾವುದೇ ರೀತಿ ಇದರಲ್ಲಿ ಕಲಬೆರಕೆ ಇಲ್ಲ. ಮತ್ತೆ ನಿಮ್ಗೆ ಒಂದು ವರ್ಷ ಲೈಫ್ ಬರುತ್ತೆ. ಬರೀ ಎಣ್ಣೆ ತೆಗಿತೀವಿ, ಎರಡು ಅವರ್ ಎರಡು ಅವರ್ ಸನ್ಲೈಟ್ ಸನ್ ಬಿಸಿಗೆ ಬಿಡ್ತೀವಿ ಅಷ್ಟೇ, ಬೇರೆ ಏನು ಮಾಡಲ್ಲ ನಾವು.
ಹ್ಮ್ ಹ್ಮ್ ಹ್ಮ್
ನಿಮ್ಮ ಕಣ್ಣು ಮುಂದೆನೇ ಮಾಡಿಕೊಡ್ತೀವಿ. ನಮ್ಮ ಹತ್ರ ಅಂತಲ್ಲ, ನೀವು ಎಲ್ಲೇ ಇರಲಿ ಗಾಣ ಇದೆ ಅಲ್ಲಿ ತಗೊಳ್ಳಿ. ಆ ಗೋಶಾಲೆನೂ ಬ್ಯಾ ಡೆವಲಪ್ಮೆಂಟ್ ಆಗುತ್ತೆ, ನಮ್ಮ ಪರಂಪರೆನ ಉಳಿಸ್ಬೋದು, ಎಲ್ಲರಿಗೂ ಅನುಕೂಲ ಆಗುತ್ತೆ ಸರ್.
ಹ್ಮ್ ಹ್ಮ್
ಆ ಒಂದು ಉದ್ದೇಶ ನಮಗೆ.
ಹ್ಮ್ ಸೂಪರ್ ಸರ್. ಇದು ಅಲ್ಲ ಒಳ
ಸರ್, ಅದು ಜಾಫ್ರಾ ಏನು ಪ್ರೈಸ್ ಆಗುತ್ತೆ?
ಸಿಗತ್ತಣ್ಣ, ಎರಡೂವರೆ ಲಕ್ಷದಿಂದ ಸಿಗತ್ತೆ.
ಎರಡೂವರೆ ಲಕ್ಷ. ಎಷ್ಟು ಮಿಲ್ಕಿಂಗ್ ಕೆಪಾಸಿಟಿ?
ಇಪ್ಪತ್ತಿಂದ ಮೂವತ್ತು ಲೀಟ್ರ್ ಇದೆ. ಹಾಲು ಬಂದಂಗೆಲ್ಲ ಬೆಲೆ ರೇಟು. ಸ್ಲಮರದ ಮೇಲೆ ಆ ನಂಬರ್ ಕಾಂಟ್ಯಾಕ್ಟ್ ಮಾಡಿ ಕೊಡ್ತೀವಿ.
Starting price?
Starting ಎರಡು ಒಂದು ಐದು ಲಕ್ಷ ಕೇಳೋರು.
ಹ್ಮ್ ಹ್ಮ್ ಹ್ಮ್
ಊರ್ ಬೇಕು.
ಹ್ಮ್ ಓ, ಇನ್ನೊಂದು ಸಾಯಿಬಾ ಸಾಯಿವಾಲ ಅಂತ ಏನೋ ಇದೆಯಲ್ಲ, ಅದು ಪಾಕಿ ಅದು ಪಾಕಿಸ್ತಾನ ಆ ಭಾಗದ್ದು, ಇದು ಪಾಕಿಸ್ತಾನ ತಳಿ.
ಇದು ರಾಟಿ ಪಾಕಿಸ್ತಾನದ್ದು. ಸಾಯಿವಾಲ ಅಲ್ಲಿ ತಗೊಂಡ್ರಲ್ಲ. ಹೌದು ಹೌದು.
ಹ್ಮ್
ಈಗ ರಾಜಸ್ಥಾನ್ ಭಾಗದಲ್ಲೂ ಸಿಗುತ್ತೆ ಇದು.
ಹಾ, ಹದಿನೆಂಟು ಲೀಟ್ರು.
ದಿನಕ್ಕೆ ಹದಿನೆಂಟು ಲೀಟ್ರ್ ಹಾಲು ಬರುತ್ತೆ ಇದು. ಹ್ಞೂ ನೋಡಿ ಕೆಚ್ಚಲು ನೋಡಿ, ಗ್ಯಾಪ್ ನೋಡಿ ಹೆಂಗಿದೆ,
ಹ್ಮ್ ಹ್ಮ್ ಸರ್.
ಮುಟ್ ನೋಡಿ ನೀವು
ಏನ್ ಸರ್ ಇದು ಗ್ಯಾಪ್ ಏನ್ ಡಿಫ್ರೆನ್ಸ್ ಸರ್ ಯಾವಾಗಲೂ?
ಸರ್.
ಹ್ಮ್ ಹಾಂ
ಈ ಥರ ಗ್ಯಾಪ್ ಇದ್ರೆ ಏನಾಗುತ್ತೆ, ಒಳಗಡೆ ಸೆಕ್ಷನ್ ನಾಲ್ಕು ಥರ ಇರುತ್ತೆ, ನಾಲ್ಕು ಒಳಗಡೆ ನಾಲ್ಕು ಬಾಕ್ಸ್ ಥರ.
ಹಾಂ ಓಕೆ ಓಕೆ
ಅದು ಶೇಖರಣೆ ಜಾಸ್ತಿ ಆಗುತ್ತೆ. ಎಲ್ಲ ಒಟ್ಟಿಗೆ ಇದ್ರೆ ಅಲ್ಲಿ ಬಾಕ್ಸ್ ಕಮ್ಮಿ ಇರುತ್ತೆ.
ಹಾಂ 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 ಓಕೆ ಓಕೆ ಹ್ಮ್ ಹ್ಮ್
ನಿಮ್ಗೆ ಒಳಗಡೆ ಬಲೂನ್ ಜಾಸ್ತಿ ಇದ್ರೆ ತಾನೇ ಹಾಲು ಸ್ಟೋರೇಜ್ ಜಾಸ್ತಿ ಆಗೋದು. ಮತ್ತೆ ನರ ನೋಡಿ ಯಾವ ರೀತಿ ಇದೆ,
ಹ್ಮ್
ನರ ಎಷ್ಟು ದಪ್ಪ ಬರುತ್ತೋ ಅಷ್ಟು ಹಾಲು ಬರುತ್ತೆ.
ಓ ಓಕೆ. ಹ್ಮ್ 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 ಅದೇ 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 ಓಕೆ.
ಹಾಲಿನ ನರಗಳವೆಲ್ಲ. ಇದೊಂಥರ ಕರಿ ಚಿರತೆ ಇದ್ದಂಗೆ ಇದು,
ಹ್ಮ್
ಭಾಳ ಸ್ಪೆಷಲ್ ಬೀಡು ಇದು.
ಹ್ಮ್
ಇದು ಜಾಫ್ರಾಬಾದಿ ಎಮ್ಮೆ, ಜಾಫ್ರಾಬಾದಿ ಎಮ್ಮೆ ಇದು.
ಏನು ಸರ್? ಓ, ಜಾಫ್ರಾಬಾದಿ ಎಮ್ಮೆ.
ನಮ್ಮ ಕೋಣ ಇದೆ ನೋಡ, ಬಲರಾಮ್ ಅವೇ ರೈಟ್ ಇದು.
ಹಾಂ ಹಾಂ ಓಕೆ. ಹ್ಮ್
ಇದು ಒಂದು ಇಪ್ಪತ್ತೈದು ಲೀಟ್ರ್ ಪ್ರೆಸೆಂಟ್ ಹಾಲಿದೆ ಮಿಲ್ಕಿಂಗು. ಕರೋಕೆ ಹದಿನೈದು ದಿನ ಆಗಿದೆ.
ಹ್ಮ್ ಓ ಓಕೆ. ಹಾಂ ಹಾಂ ಹಾಂ
ಇದು ನಾಲ್ಕು ವರ್ಷ ಆಗುತ್ತೆ.
ಇದು ನಾಲ್ಕು ಲಕ್ಷ.
ಹಾಲು ಜಾಸ್ತಿ ಬಂದರೆ ರೇಟು ಹದಿನೈದು ಲೀಟ್ರ್ ಬಂದರೆ ನಿಮ್ಗೆ ಒಂದು ಎರಡರಿಂದ ಎರಡೂವರೆ ಲಕ್ಷಕ್ಕೆ ಸಿಗುತ್ತೆ.
ಹ್ಮ್
ಇಪ್ಪತ್ತು ಇಪ್ಪತ್ತೆರಡು ಹಿಂಗೆ ಪ್ಲಸ್ ಹೋಗ್ತಾ ಹೋಗ್ತಾ ಅಲ್ಲಿ ಬೆಲೆ ಜಾಸ್ತಿ ಆಗುತ್ತೆ.
ಇದು ನಮ್ಮ ಹರಿಯಾಣ ತಳಿ.
ಹ್ಮ್
ಹರಿಯಾಣ ಕೇಳಿರ್ತೀರ ನೀವು.
ಓಕೆ. ಹ್ಮ್
ಹಾಲು ಮಿಲ್ಕ್ ಇಲ್ಡ್ ಪರ್ಪಸ್ಗೆ ಏನಾದ್ರು ದಿನಕ್ಕೆ ಹದಿನೈದು ಲೀಟ್ರ್ ಹಾಲು ಕೊಡುತ್ತೆ.
ಹ್ಮ್
ಅದಷ್ಟು ಪೂರ್ತಿ ಸಾಧು, ನೀವು ಹೋಗಿ ಮುಟ್ಟಿ ಏನು ಮಾತಾಡೋಲ್ಲ.
ಹ್ಮ್ ಹ್ಮ್ ಇದ್ರ ಹೆಸರೇನು ಸರ್?
ಹರಿಯಾಣ ಮುಟ್ಟಿ ಏನು ಮಾಡಲ್ಲ.
ಹೆಸರೇ ಹರಿಯಾಣ ಅಂತ. ಹ್ಮ್ ಹ್ಮ್
ಇದು ಪಂಡ್ರಾಪುರ ಎಮ್ಮೆ, ಮಹಾರಾಷ್ಟ್ರ.
ಪಾಂಡ್ರಾಪುರ. ಹ್ಮ್
ದಿನಕ್ಕೆ ಒಂದು ಹತ್ತರಿಂದ ಹನ್ನೆರಡು ಲೀಟ್ರ್ ಕೆಪಾಸಿಟಿ ಹಾಲು.
ಹ್ಮ್
ಫ್ಯಾಟ್ ಒಂದು ಏಳು ಫ್ಯಾಟ್ ಬರುತ್ತೆ. ನಮ್ಮ ಕಡೆ ನಾಟಿ ಎಮ್ಮೆ ಥರ ಅಲ್ಲಿ ಪಂಡ್ರಾಪುರದ ಎಮ್ಮೆ ಅಲ್ಲೇ ಬೇ ಬಿಟ್ಬಿಡ್ತಾರೆ.
ಹ್ಮ್ ಅದೇ ಅದೇ ಅದೇ.
ಮೇಯ್ಕೊಂಬಂದು ಆರಾರು ಲೀಟ್ರ್ ಹಾಲು ಕರೀತಾರೆ.
Okay okay. ಹ್ಮ್ ಎಲ್ಲ ಹೊಲ ಗದ್ದೆಗಳಲ್ಲಿ ಮೇಯ್ಕೊಂಡ್ ಬರುತ್ತಲ್ಲ ಆ ಥರ.
ಕಾಯಿಲೆ ಅನ್ನೋದೇ ಬರಲ್ಲ ಇದಕ್ಕೆ. ಮತ್ತೆ ಇದ್ರದ್ದು ಇನ್ನೊಂದು ವಿಶೇಷ ನಿಮಗೆ, ನಮ್ಮದ್ರಲ್ಲಿ ಮಂಗಳೂರು ಕಡೆ ಕೋಣ ಓಡಿಸ್ತಾರೆ ಕಂಬಳ.
ಹ್ಮ್ ಓ ಕಂಬಳ. ಹ್ಮ್ ಹ್ಮ್
ಇದೇ ಜೊತೆ ಹತ್ತರಿಂದ ಇಪ್ಪತ್ತು ಲಕ್ಷ ಹೋಗುತ್ತೆ ಗಂಡು ಕರು ಆದ್ರೆ ಇದ್ರಲ್ಲಿ.
ಹೌದಾ? ಹಾ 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 ಓಕೆ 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 ಹಾ
ಹಾ, ಇದೇ ಕಂಬಳದ ಎಮ್ಮೆಗಳು. ಇದ್ರಲ್ಲಿ ಗಂಡು ಆಯ್ತಾ ಕಂಬಳಕ್ಕೆ ರೆಡಿ ಮಾಡ್ತಾರೆ, ಎರಡು ಜೊತೆ ಸೆಟಪ್ ಮಾಡ್ತಾರೆ, ಡ್ರೈವಿಂಗ್ ಕೊಟ್ಟು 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 ಮಾಡ್ತಾರೆ.
ಹ್ಮ್ ಹ್ಮ್
ಅದು ವಿಶೇಷ ಇದು.
ಸೂಪರ್. ಇದು ಒಂಥರ ಇನ್ನೋಸೆನ್ಸ್ ಫೇಸ್ ಸರ್, ಇದು ಒಂಥರ ಡಿಫ್ರೆಂಟ್ ಆಗಿದೆ ತಳಿ.
ಸರ್ ಇದು ಡಾಂಗಿ ಅಂತ ಸರ್, ಇದು ಡಾಂಗಿ ತಳಿ ಅಂತ.
ಹಾ ಗಾಂಗಿ, ಡಾಂಗಿ ಡಾಂಗಿ.
ಡಾಂಗಿ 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 ಜನಾಂಗದವರು ಮಹಾರಾಷ್ಟ್ರದ ಈ ಗುಡ್ಡಗಾಡು ಪ್ರದೇಶದಲ್ಲಿ ಮೇಯಿಸ್ಕೊಂಡು ಉಳ್ಸ್ಕೊಂಡ್ ಬಂದಿರುವಂಥ ಅತ್ಯಂತ ಇದು ವರ್ಲ್ಡ್ ತಳಿನೇ ಇದು.
ಹ್ಮ್ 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 ಹ್ಮ್
ಹಾಲು ಸೆಂಟ್ ಹೊಡೆದ್ರೆ ಹೆಂಗೆ ಬರುತ್ತೆ, ಸ್ಮೆಲ್ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಹಾಲಲ್ಲಿ ಯಾವ್ದಾದ್ರು ವಾಸನೆ ಪರಿಮಳ ಬರುತ್ತೆ ಅಂದ್ರೆ ಡಾಂಗಿ ತಳಿ ಒಂದೇ.
ಹೌದಾ?
ಅದು ಸ್ಪೆಷಲು.
ಹಾ ಹಾ ಓಕೆ.
ಮುಟ್ ನೋಡಿ, ಇದು ಒಳ್ಳೆ ಜೇನ್ ಮೇಣ ಮುಟ್ದಂಗೆ.
ಹ್ಮ್
ಜೇನ್ ಮೇಣ ರಾಡ್ ಮುಟ್ತಿರಲ್ಲ.
ಹ್ಮ್
ಎಷ್ಟು ಮಳೆ ಬಂದ್ರು ಏನಾಗಲ್ಲ ಇದಕ್ಕೆ.
ಹ್ಮ್
ಸಿಕ್ಕಾಪಟ್ಟೆ ಮಹಾರಾಷ್ಟ್ರದ ಕಡೆ ಮಳೆಗಾಲದಲ್ಲಿ ಎಷ್ಟು ಮಳೆ ಬರುತ್ತೆ ಆ ಏರಿಯಾದ ಇದು.
ಹ್ಮ್ ಹ್ಮ್ ಡಾಂಗಿ.
ಹಾಂ, ಇದು ಗಂಡು, ಇದು ಹೆಣ್ಣು.
ಹ್ಮ್
ನಮ್ಮ ಹತ್ರ ಒಂದು ಎಂಟಿದೆ ಈಗ.
ಹೌದಾ? ಹಾ ಹಾ
ಅದು ಹಾಲು ಕರಿಬೇಕಾದ್ರೆ ಹಸಿ ಹಾಲು ನೋಡ್ಬೇಕು ನೀವು ಹೆಂಗ್ ಬರುತ್ತೆ ಅಂತ.
ಹೌದಾ? ಆ ಫ್ಲೇವರೇ ಮಜಾ ಅನ್ಸುತ್ತೆ, ಸ್ಮೆಲ್ಲು.
ಹಾಂ, ಅಷ್ಟೊಂದು ಅದು ಫೇಮಸ್ಸು.
ಹ್ಮ್ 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 ಹ್ಮ್
ಯಾರಿಗೂ ಅದ್ರ ಬಗ್ಗೆ ಪರಿಚಯ ಇಲ್ಲ. ದಿನಕ್ಕೊಂದು ಮೂರಿಂದ ಒಂದು ಎಂಟು ಲೀಟ್ರ್ ತನಕ ಕೊಡ್ತಾರೆ.
ಹ್ಮ್ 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 ಎಷ್ಟಿದೆ ಸರ್ ಕಾಸ್ಟ್ ಅದು?
ಸಖತ್ತಾಗಿರತ್ತೆ ಹಾಲು ಮಾತ್ರ. ಸರ್ ಇದು ಒಂದರಿಂದ ಎರಡು ಲಕ್ಷದ ತನಕ ಹೋಗುತ್ತೆ ಸರ್.
ಹ್ಮ್ ಹ್ಮ್
ಸ್ಟಾರ್ಟಿಂಗ್ ಒಂದು ಒಂದು ಲಕ್ಷದಿಂದ ಸಿಗುತ್ತೆ
ಹ್ಮ್ ಒಂದು ಲೈಫ್ ಸ್ಪ್ಯಾನ್ ಅಲ್ಲಿ ಎಷ್ಟು ಮರಿಗಳು ಹಾಕ್ಬೋದು ಸರ್ ಈ ಥರದ್ದೆಲ್ಲ?
ಸರ್. ಎಂಟರಿಂದ ಹತ್ತು ಕರು ಹಾಕತ್ತೆ ನಾಟಿ ಹಸುಗಳು.
ಎಂಟರಿಂದ ಹತ್ತು ಕರು ಅವು ಜೀವಿತ ಅವಧಿಯಲ್ಲಿ ಒಟ್ಟು ಒಂದು ಎಂಟರಿಂದ ಹತ್ತು ಕರು.
ಯಾಕಂದ್ರೆ ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷ ಇರುತ್ತೆ.
ಹ್ಮ್
ಸ್ಟಾರ್ಟಿಂಗ್ ಅದು ಮೂರು ವರ್ಷಕ್ಕೆ ಒಂದು ಕರು ಹಾಕತ್ತೆ.
ಹ್ಮ್
ಆಮೇಲೆ ಒಂದು ವರ್ಷ ಒಂದು ವರ್ಷ ಗ್ಯಾಪ್ ಇಟ್ಕೊಂಡು.
ಹ್ಮ್
ಇದು ನಮ್ಮ ಕಾಂಕ್ರೇಜು. ಹೇ ಹಾಂ, ಇದು ಅದ್ರಲ್ಲಿ ಶ್ವೇತ ಕಪಿಲ ಇದು.
ಅಲ್ಲಿತ್ತಲ್ಲ ಕಾಂಕ್ರೀಸ್. ಹ್ಮ್
ಎದೋಣ
ಹೇಯ್ ಕೋಡೆ ಚೆನ್ನಾಗಿದೆ ಒಂಥರ.
ಸರ್, ಶ್ವೇತ ಕಪಿಲ ಸ್ಪೆಷಲ್ ನೋಡಿ, ಇದೆಲ್ಲ ವೈಟು.
ಹ್ಮ್ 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 ಓ, ಇದ್ರ ಇದು ಶ್ವೇತ ಕಪಿಲ ಅಂತ ಹೇಳಿ ಕರಿತೀವಿ.
ಅದು ಸ್ವರ್ಣ ಕಪಿಲ, ಶ್ವೇತ ಕಪಿಲ, ಇನ್ನೂ ನಮ್ಮ ಕಪಿಲ ಅಲ್ಲಿದೆ.
ಹ್ಮ್ ಇದ್ರ ಬಗ್ಗೆನೇ ಅಲ್ಲ ನೀವು ಸಿಂಧು ಹರಪ್ಪ ನಾಗರಿಕತೆಗಿಂತ ಹಳೇದು ಅಂತ ಹೇಳಿದ್ದು.
ಹೌದು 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 ಅತ್ಯಂತ ಪುರಾತನ ತಳಿ.
ಹ್ಮ್ ಹ್ಮ್ ಹ್ಮ್
ಹದಿನೈದು ಲೀಟ್ರ್ ಹಾಲಿದೆ. ಇದು ನಮ್ಮ ಹತ್ರ ಬಂದು ಎಂಟು ವರ್ಷ ಆಯಿತು.
ಹದಿನೈದು ಲೀಟರ್ ಹಾಲು.
ಹೌದು,
ಹೈ ಸರ್, ನಿಮ್ ಗೋಶಾಲೆಯಲ್ಲಿ ಎಷ್ಟು ಲೀಟರ್ ಹಾಲು ಕರೀತೀರಾ ಸರ್ ನೀವು ಡೈಲಿ?
ಹೈ ಡೈ ಡೈ ಡೈಲಿ ಒಂದು ಮುನ್ನೂರೈವತ್ತು ಲೀಟರ್ ಆಗುತ್ತೆ ಸರ್.
ಹ್ಮ್ ನಿಮ್ದೇ ಮಿನಿ ಡೈರಿ ಇರೋ ಕಾಣತ್ತೆ.
ಎದಳ ಹೈ. ಈಗ ಅದೇ ನಂದಿನಿ ಪ್ಯಾಕಿಂಗ್ ಥರ ನಾವು ಪ್ಯಾಕಿಂಗ್ ಮಾಡಿಬಿಟ್ಟಿದ್ದೀವಿ. ನಮ್ಮ ಬೇಗೂರು ಎಚ್ ಎಸ್ ಆರ್ ಲೋಕಲಲ್ಲಿ ಒಂದು ಐದಾರು ಕಿಲೋಮೀಟರ್ ಸಪ್ಲೈ ಮಾಡ್ತೀವಿ.
ಹೌದಾ? ಹ್ಮ್
ಕೆಲವು ರಾಜಾಜಿನಗರ, ಯಶವಂತಪುರ, ಮಲ್ಲೇಶ್ವರಮ್, ಕೆ ಆರ್ ಪುರಮಿಂದ ಬಂದು ಹಾಲು ಕರ್ಸ್ಕೊಂಡು ಹೋಗ್ತಾರೆ.
ಹ್ಮ್ ಹ್ಮ್
ಯಾವ ತಳಿ ಬೇಕಾದ್ರೂ ನಿಮ್ಮ ಮುಂದೆನೇ ಹಾಲು ಕರ್ಕೊಡ್ತೀವಿ ಹಾಲು ಕರಿಯೋ ಟೈಮ್ ಬಂದರೆ.
ಹ್ಮ್
ಯಾಕೆಂದ್ರೆ ಜನಗಳ ನಾಟಿ ಹಸು ಯಾವ್ದು ಯಾವ್ದು ಹಾಲು ಅನ್ನೋದು ಜನಗಳಿಗೆ ಗೊತ್ತಾಗಬೇಕು.
ಹ್ಮ್
ಸುಮ್ಮನೆ ಎಲ್ಲ ಇಟ್ಕೊಂಡಿರ್ತಾರೆ, ಎಚ್ ಎಫ್ ಜೆರ್ಸಿ ಇಟ್ಕೊಂಡು ನಾಟಿ ಹಾಲು ನಾಟಿ ಹಾಲು ಅಂತ ಮಾರಾಟ ಮಾಡ್ತಾರೆ. ಆ ರೀತಿ ಪಾಪ ಸುಮಾರು ಜನ ಮೋಸ ಹೋಗ್ತಾ ಇದ್ದಾರೆ.
ಹ್ಮ್
ಇದು ಬಂದು ಕುಡ್ಕೊಂಡ್ಬಿಡ್ತಾರ, ನೆಕ್ಸ್ಟ್ ಅವ್ರಿಗೆ ಯಾವ ಹಾಲು ಒಪ್ಪಲ್ಲ.
ಹ್ಮ್
ಆಮೇಲೆ ನೀವು ಒಂದ್ಸತಿ ಟೇಸ್ಟ್ ಮಾಡಬೇಕು.
ಹ್ಮ್ ಐದು ಲಕ್ಷ.
ಇದು ಐದು ಲಕ್ಷ ರೂಪಾಯಿ ಇದು.
ಹ್ಮ್ ಓಕೆ ಓಕೆ ಪೂರ್ತಿ ಇಡೀ ಬಾಡಿನೇ ಒಂಥರ ಶ್ವೇತ ಬಣ್ಣ.
ಪೂರ್ತಿ ಝೆಡ್ ವೈಟ್ ಇದು. ಹೌದು ನೋಡಿ, ಕಣ್ ಕಣ್ಣಿನ ರೆಪ್ಪೆಯಿಂದ ಎಲ್ಲಿಂದ ಎಲ್ಲಿಗೆ ನೋಡ್ರು ವೈಟ್.
ಹ್ಮ್ ಓ, ಅದು ಕಣ್ಣಿನ ರಪ್ಪೆನೂ ವೈಟ್ ಅಲ್ವಾ?
ಹೌದು ಸರ್, ಅದಕ್ಕೆ ಶ್ವೇತ ಕಪ್ಪಿಲ್ಲ ನಾವು. ರೇರ್ ಬ್ರೀಡ್ ಇದು.
ಹಾ
ಒಂದು ಇಪ್ಪತ್ತು ಸಾವಿರ ಹಸು ಒಂದು ಹಸು ಬರುತ್ತೆ ಆ ಥರ.
ಹ್ಮ್
ಇದು ಲಾಲ್ ಕಂದಾರಿ ಇದು.
ಹೈ ಹೈ ಏನ್ ಸರ್ ಇದು?
ಲಾಲ್ ಕಂದಾರಿ, ಲಾಲ್ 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 ಅಂದ್ರೆ ಕೆಂಪು, ಕುಂಕುಮ ಇರೋ ಕಲರು.
ವಾಲ್ ಕಾಂಧಾರಿ, ಲಾಲ್ ಕಾಂಧಾರಿ, ಕೆಂಪು. ಓಕೆ. ಹಾ
ಮಹಾರಾಷ್ಟ್ರದಲ್ಲಿ ಇದನ್ನು ವ್ಯವಸಾಯಕ್ಕೆ ಕುದುರೆ ಇದ್ದಂಗಿರತ್ತೆ ನೋಡಿ, ಕುದುರೆ ಎಷ್ಟು ಚಿಕ್ಕದಾಗಿರತ್ತೆ.
ಹಾ ಹೌದಾ? ಇದು ಹೈಟ್ ಎಷ್ಟು? ಕಾಲ್ ತುಂಬಾ ಉದ್ದ ಇದೆ ಸರ್, ಹೈಟ್ ಇದೆ.
ಗಂಡು ಇದ್ರ ಡಬಲ್ ಆಗತ್ತೆ.
ಹೌದಾ?
ಅದು ಬರೀ ವ್ಯವಸಾಯಕ್ಕೆನೆ.
ಓ ಹ್ಮ್ ಹ್ಮ್ ಹ್ಮ್
ಅಲ್ಲಿ ಕಪ್ಪು ಮಣ್ಣಿರತ್ತೆ ವ್ಯವಸಾಯಕ್ಕೆ, ಒಳ್ಳೆ ಕತೆ ದುಡ್ದಂಗೆ ಹೊಡಿತವೆ.
ಹ್ಮ್ ಹ್ಮ್ ಹ್ಮ್
ದಿನಕ್ಕೆ ನಾಲ್ಕು ಎಕರೆ ಐದು ಎಕರೆ ಹೊಲ ಉಳ್ತಾವಲ್ಲಿ ಕಪ್ಪು ಮಣ್ಣಲ್ಲಿ, ಅದಕ್ಕೆ ಫೇಮಸ್.
ಅಬ್ಬಾ. ಹ್ಮ್ ಫ್ಯಾಕ್ಟ್ರಿ ಮಾಡೋ ಕೆಲಸ ಇದೇ ಮಾಡ್ಬಿಡುತ್ತೆ.
ಹಾ,
ಸೂಪರ್.
ಇದು ಮಧ್ಯಪ್ರದೇಶದ ಮಾಳ್ವಿ ಅಂತ, ಮಾಳ್ವಿ ತಳಿ ಇದು.
ಮಧ್ಯಪ್ರದೇಶದ ಮಾಳ್ವಿ. ಹ್ಮ್
ಇದು ನಿಮ್ಗೂ ಇದು ಒಂದು ಮೂರು ಸಾವಿರ ಹಸು ಇದೆ ಅಷ್ಟೇ. ಈಗ ಈಗ ಏನಾಗಿದೆ, ಮಾಳ್ವಿ, ಡಾಂಗಿ, ದೇವಣಿ ಎಲ್ಲ ಕ್ರಾಸ್ ಬ್ರೀಡ್ ಮಾಡಿಬಿಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಈ ತಳಿನೇ ಶುದ್ಧವಾಗಿರೋ ತಳಿ ಸಿಗ್ತಾ ಇಲ್ಲ ಇವಾಗ.
ಹ್ಮ್
ಅಷ್ಟು ಅಪರೂಪ ತಳಿ ಇದು. ಯಾರು ಹೆಸರೇ ಕೇಳಿರಲ್ಲ ಬಿಡಿ, ಏನಪ್ಪ ಇದು ಏನು ಹಿಂಗೆ ಹಿಂಗೆ ಹೆಸರು ಹೇಳ್ತಾರೆ.
ಹೌದೌದು, ಮಾಳ್ವಿ, ಡಾಂಗಿ ಎಲ್ಲ ಕೇಳೇ ಇರಲ್ಲ.
ಹಾ, ಏಯ್ ಹೇ
ಏ ಏ ಏ ಏ ಹ್ಮ್.
ಯಾಕ ಸುಮ್ಮನೆ ಯಾಕ ಯಾಕೇನಾಯ್ತು ಸುಮ್ಮನೆ?
ಏನೋ ಕಣ್ಣಿಗೆ ಏನೋ ಹುಳ ಪುಳ ಹೊಡೀತು ಅನ್ಸತ್ತದು.
ಆ ಕಡೆಯಿಂದ ಏನಾರು ಮಾಡಿರ್ತಾರೆ ಜನ, ಸುಮ್ಮನೆ ಇರಲ್ಲ.
ಹಾ ಕಿತಾಪತಿ.
ಇದು ತಮಿಳ್ನಾಡು ಕಾಂಗಾಯಂ, ಮಧುರೆ ಜಲ್ಲಿಕಟ್ಟು.
ಹಾ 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 ಓ, ಜಲ್ಲಿಕಟ್ಟಿಗೆಲ್ಲ ಬಳಸ್ತಕ್ಕಂಥ ಇದೇನಾ?
ಹಾ, ಇದರ ಇದ್ರಲ್ಲಿರೋ ಗಂಡು ಕರುಗಳನ್ನೇ ಜಲ್ಲಿಕಟ್ಟು ಉಪಯೋಗ ಮಾಡೋದು.
ಹ್ಮ್
ವ್ಯಾವಸಾಯಿಕ ಯೋಗ್ಯ ತಳಿ. ದಿನಕ್ಕೆ ಒಂದು ಮೂರಿಂದ ನಾಲ್ಕು ಲೀಟರ್ ಹಾಲು ಕೊಡೋದು ಅಷ್ಟೇ.
ಹ್ಮ್ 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 ಗಂಡುಗಳಿದ್ರೆ ಜಾಸ್ತಿ ಹಬ್ಬಗಳಿಗೆ.
ಗಂಡಿ ಜಲ್ಲಿಕಟ್ಟಿಗೆ ಐದು ಲಕ್ಷ ಹತ್ತು ಲಕ್ಷಕ್ಕೆ ಸೇಲ್ ಹೋಗುತ್ತೆ.
ಹೌದಾ? ಹಾ ಹಾ
ಸಖತ್ ಫೇಮಸ್ ಇದು
ಹಾ
ಕಾಂಗಾಯಂ.
ಕಾಂಗಾಯಂ.
ಸೇಲಮ್ಮು, ದಿಂಡಿಗಲ್ಲು ಆ ಕಡೆ ಸಿಗತ್ತಿದು.
ಹಾ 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 ಮಧುರೈ.
ಮಧುರೆ. ಇದು ನಮ್ಮ ಬರಗೂರು,
ಬರ್ಗೂರಾ?
ಹಾಂ, ಸತ್ಯಮಂಗಲ ಮತ್ತು ಅಂದಿಯೂರು ಅಂತ ಬರುತ್ತೆ ಕೊಯಮತ್ತೂರ್ಗೆ ಹೋಗೋ ರೋಡಲ್ಲಿ.
ಹ್ಞೂ. ಓ ಹಾಂ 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 ತಮಿಳ್ನಾಡು. ಹ್ಞೂ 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 ಓಕೆ.
ಹೌದು, ಮಲೆ ಮಹದೇಶ್ವರ ಆ ಕಡೆ ಬ್ಯಾಕ್ ಸೈಡು ವೀರಪ್ಪನ್ ಇದ್ದಿದ್ದ ಏರಿಯಾ. ಆ ಕಡೆ ಊರುಗಳಲ್ಲಿ ಹಳ್ಳಿಗಳಲ್ಲಿ ಇರ್ತವೆ ಹಸುಗಳು, ಬಿಚ್ಚಿಬಿಡ್ತಾರೆ, ಅವೇ ಕಾಡ್ಗೆ ಹೋಗ್ತವೆ, ಮೇಯ್ಕೊಂಬರ್ತವೆ, ಹಾಲು ಕರ್ಕೊಂತಾರೆ, ವ್ಯವಸಾಯಕ್ಕೆ ಮಾಡ್ತಾರೆ.
ಹ್ಞೂ.
ಯಾರು ಮೇಯ್ಸಕ್ಕೆ ಕೂಡ ಹೋಗಲ್ಲ, ಅವೇ ಹೋಗಿ ಕಾಡ್ಗೆ ಹೋಗಿ ಅವೇ ಬರ್ತವೆ.
ಓ
ಅಂತ ವಿಶೇಷ ಬರ್ಗೂರು ಇದು. ಜಾಸ್ತಿ ಸೈಜ್ ಆಗಲ್ಲ, ಮೀಡಿಯಮು ಈ ಥರ ಕೆಂಪು ಬಿಳಿ ಚುಕ್ಕೆ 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 ಇರುತ್ತೆ.
ಹಾಂ, ರೂಢಿ ಆಗ್ಬಿಟ್ರೆ ಸಾಕು ಅನ್ಸತ್, ಮನೆಗೆ ಸೀದಾ ಮನೆಗೆ ಬರ್ತವೆ.
ಅವೇ ಅವೇ ಹೋಗಿ ಅವೇ ಬರುತ್ತೆ. ಇವ್ರು ಬೆಳಗ್ಗೆ ಇಲ್ಲಿ ಆರು ಗಂಟೆ ಏಳು ಗಂಟೆಗೆ ಬಿಚ್ಚಿಬಿಡೋದು ಅಷ್ಟಕ್ಕೆ ಹಾಲು ಕರ್ಕೊಂಡು ತಿರ್ಗಿ ಸಂಜೆ ಐದುವರೆ ಆರು ಗಂಟೆ ಮನೆ ಇರ್ತಾವೆ ಬಂದು.
ಹ್ಞೂ. ಓಕೆ. ಹ್ಞೂ. ಸೂಪರ್. ಇದು ಸರ್ ಇದು?
ಅದು ರೆಡ್ ಸಿಂಧಿ ಸರ್, ನಿಮ್ಗೆ ಹೇಳಿಲ್ಲ ನಾನು.
ಹಾಂ, ಓಕೆ ಓಕೆ. ಸರ್ ಮರಿ ಆಗ್ತಾ ಇದೆ ಅನ್ಸತ್ತೆ.
ಹೌದು ಹೌದು ಹೌದು, ರೆಡ್ ಸಿಂಧಿ ಏನು ಬೇಕಾ?
ಹ್ಞೂ, ಹೇಳಿ ಸರ್. ಹಾಂ.
ಇದು ದಿನಕ್ಕೆ ಹದಿನೈದರಿಂದ ಇಪ್ಪತ್ತು ಲೀಟ್ರ್ ಹಾಲು ಕೊಡುತ್ತೆ. ಸಾಹಿವಾಲ್ ಥರ ರೆಡ್ ಸಿಂಧಿನೂ ಫೇಮಸ್ಸು.
ಹ್ಞೂ
ಫ್ಯಾಟ್ ಇದು ಒಂದು ಆರಿಂದ ಏಳು ಬರುತ್ತೆ ಇದು.
ಹ್ಞೂ
ರೆಡ್ ಅಂದರೆ ಕೆಂಪು ನೋಡಿ, ಕೆಂಪು ಕಲರ್ ಇರೋದು ಒಂದೇ ಕಣ್ಣು.
ಹ್ಞೂ ಹ್ಞೂ ಹ್ಞೂ
ಕಣ್ಣು ಹತ್ರ ಮಾತ್ರ ಒಂದು ಕಪ್ಪುಗೆ ಕಾಟಿಗೆ ಇದ್ದಂಗೆ ರೌಂಡ್ ಇರೋದು, ಮಿಕ್ಕಿದೆಲ್ಲ ರೆಡ್ ಕಲರ್.
ಹ್ಞೂ ಹ್ಞೂ
ಒಳ್ಳೆ ಹಾಲು ಕೊಡೋ ತಳಿ ಸರ್ ಇದು. ನೀವು ಕರಿ ಚಿರತೆ ನೋಡ್ರಿ, ಇದು ಜಿಂಕೆ.
ಹ್ಞೂ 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 ಕೆಂಪು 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 ಚುಕ್ಕಿ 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 ಥರ.
ಹಾಂ, ಜಿಂಕೆ ಕಲರ್ ಇದು. ಇದು ನಮ್ಮ ಆಂಧ್ರ ಪ್ರದೇಶ ಒಂಗೋಲು.
ಹಾಂ, ಮಂಗಲ್.
ಒಂಗೋಲು ಎಲ್ಲಿ ಮೇಡಮ್?
ಹ್ಞೂ
ಸ್ವಲ್ಪ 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 ಸೈಡ್ ಬಿಡು ಸರ್. ಇದು ಸ್ಪೆಷಲ್, ಇದು ಉತ್ತರ ಪ್ರದೇಶದ ಬದ್ರಿ ಬದ್ರಿ ದೇವಸ್ಥಾನ ಇದೆಯಲ್ಲ, ಬದ್ರಿನಾಥ, ಅಲ್ಲಿಂದ ತಂದಿರೋ ತಳಿ.
ಹ್ಞೂ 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 ಓಕೆ ಓಕೆ.
ಇದ್ರ ತುಪ್ಪ ಕೆ ಜಿ ಹತ್ತು ಸಾವಿರ ರೂಪಾಯಿಗೆ ಹೋಗುತ್ತೆ.
ಕೆ ಜಿ ಹತ್ತು ಸಾವಿರ.
ಅಷ್ಟೊಂದು ಬೇಡಿಕೆ ಇದು. ಮೆಡಿಸಿನಲ್ ಪ್ರಾಪರ್ಟಿ ವ್ಯಾಲ್ಯೂ ಸಿಕ್ಕಾಪಟ್ಟೆ ಇದು.
ಓ ಹೋ ಹೋ.
మా ఇంట్లో.
ಬದ್ರಿ. ಹ್ಞೂ.
ಇದು ಮೈಂಡ ಅಂತ, ಇದು ಎಮ್ ಎನ್ ಎಲ್ ಮೈಂಡ ಅಂತಾರೆ, ಕೆಲವ್ರು ಮೈಂಡ ಅಂತಾರೆ.
ಮೈಂಡ. <laughs> ಓಕೆ.
ಏನು ಏನು ಸ್ಪೆಷಲ್ ಅಂದರೆ ಇದು ವಾಸ್ತು ದೋಷ, ದೃಷ್ಟಿ ದೋಷಕ್ಕೆ.
ಹಾಂ ಹಾಂ.
ಎಮ್ಮೆ ದೊಡ್ಡ ದೊಡ್ಡ ಫಾರ್ಮ್ಗಳು ನೂರ ಎಮ್ಮೆ ಐನೂರು ಎಮ್ಮೆ ಇಟ್ಟಿರ್ತಾರೆ ನಾರ್ತ್ ಇಂಡಿಯಾ ಕಡೆ.
ಹ್ಞೂ ಹ್ಞೂ.
ಆ ಕಡೆ ಇದು ಒಂದು ಎಮ್ಮೆ ಕಂಪಲ್ಸರಿ ಇಟ್ಟಿರ್ತಾರೆ, ಒಂದು ಒಂದು ಇಟ್ಟೇ ಇಟ್ಟಿರ್ತಾರೆ.
ಓ, ಅದ್ರ ಜೊತೆಗೆ ಇದೊಂದು ದೃಷ್ಟಿಗೆ. ಓ ಓಕೆ ಓಕೆ.
ಮೈಂಡ ಅಂತಾರೆ. ಇದು ಯಾರು ನೋಡಿರಲ್ಲ.
ಮೈಂಡ.
ಕೊಂಬು ಆ ಥರ ಮೀನು ಕೊನೆ ತುದಿ ಬಾಲ ಬರುತ್ತೆ ನೋಡಿ, ಆ ಥರ ಬರುತ್ತೆ
ಹಾಂ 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 ಹಾಂ.
ಮೈಂಡ ಅಂತ.
ಹಾಲೆಲ್ಲ ಎಷ್ಟು ಕೊಡುತ್ತೆ ಸರ್ ಇದು?
ಇದು ದಿನಕ್ಕೆ ಒಂದು ಹದಿನಾಲ್ಕು ಲೀಟರ್ ಕೊಡುತ್ತೆ ಸರ್ ಇದು.
ಹ್ಞೂ ಹ್ಞೂ.
ಇದು ಕಪಿಲ, ಸ್ವರ್ಣ ಕಪಿಲ ನೋಡ್ರಿ, ಶ್ವೇತ ಕಪಿಲ ನೋಡ್ರಿ.
ಹಾಂ, ಬರೀ ಕಪ್ಪು.
ಕಪಿಲ ಕಪಿಲ ಅಂದ್ರೆ ಬರೀ ಕಪ್ಪು.
ಹ್ಞೂ ಹ್ಞೂ
ಎಲ್ಲಿಂದ ಎಲ್ಗಾರು ನೋಡಿ ಜೆಡ್ ಬ್ಲ್ಯಾಕ್. ಕೆಚ್ಚಲು ಗಿಚ್ಲು ಎಲ್ಲ ಕಪ್ಪೆ.
ಹ್ಞೂ ಹ್ಞೂ ಹ್ಞೂ.
ಡೈಲಿ ಒಂದು ಹದಿನಾರು ಲೀಟ್ರ್ ಹಾಲು ಕೊಡುತ್ತೀವಿ.
ಹದಿನಾರು ಲೀಟ್ರು.
ಹೌದು, ಒಳಗಡೆ ಬಂದು ನೋಡ್ಬೋದು ನೀವು ಹೆಂಗಿದೆ.
ಹ್ಞೂ
इतनच बघा तिकडे जाता, इथनच बघितलं असतं, तिकडे जाता.
ಇದು ನಮ್ಮ ಪಂಜಾಬು ಹರಿಯಾಣ ಕಡೆ ಸಿಗತ್ತೆ ಮುರ್ರಾ.
ಮುರ್ರಾ. ಹ್ಞೂ
ಮುರ್ರಾ ಇಪ್ಪತ್ತು ಲೀಟ್ರ್ ಹಾಲು ಕೊಡುತ್ತೆ.
ಹ್ಞೂ
ಇದು ನಿಮಗೆ ಡೈಲಿ ಒಂದು ಅದೇ ಒಂದು ಆರು ಏಳು ತಿಂಗಳು ಹಾಲು ಕೊಡುತ್ತೆ. ಲಾಂಗ್ ಟರ್ಮ್ ಹಾಲು ಕೊಡಲ್ಲ. ಲಾಂಗ್ ಟರ್ಮ್ ಬೇಕು ಅಂದ್ರೆ ನಾವು ಜಾಫ್ರಾಬಾದಿ ಹೋಗ್ಬೇಕು.
ಹ್ಞೂ ಹ್ಞೂ ಹ್ಞೂ.
ಇದು ನಾರಿ ತಳಿ ಅಂತ.
ಮಾರಿ.
ನಾರಿ ನಾರಿ ಐದು ಸಾವಿರ ಸುಖನ ಬಿಲೋ ಇದು ಬಂದ್ಬಿಟ್ಟಿದೆ.
ನಾರಿ. ಓಕೆ. ಹ್ಞೂ ಹ್ಞೂ ಹ್ಞೂ
ಈಗ ಕಾಂಕ್ರೇಜು ಮತ್ತು ಈ ತಾರ್ಪಾರ್ಕರ್ ಮಿಕ್ಸ್ ಮಾಡಿ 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 ಅದು ಹೋಗ್ಬಿಟ್ಟಿದೆ.
ಹ್ಞೂ
ಭಾಳ ರೇರ್ ಬ್ರೀಡು. ನಮ್ಮ ತ್ರಿಶೂಲ ಇದೆ ನೋಡಿ ಶಿವಂದು.
ಹ್ಞೂ ಓಕೆ, ಹೌದು, ಸೇಮ್ ಆ ಶೇಪ್ ಅಲ್ವಾ?
ಹಾಂ ಹಾಂ ಆ ಶೇಪ್ ಆ ಶೇಪ್ ಬರುತ್ತೆ.
ಹಾಂ ಹಾಂ, ಕರೆಕ್ಟಾಗಿ ಈ ಥರ ಆಕಾರ shape.
ಒರಿಜಿನಲ್ ಕಂಡುಹಿಡಿಯೋದು ಹೇಗೆ ಅಂದರೆ ಅದೇ. ಹಾಂ ಹಾಂ same same to same.
ಹ್ಞೂ
Central ಒಂದು ಸ್ಟ್ರೈಟ್ ಗೆರೆ ಇಟ್ಟರು ತ್ರಿಶೂಲ.
ಹೌದು. ನಾರಿ ಎಲ್ಲಿ ಸರ್ ಅದು ಮೂಲತಃ?
ನಾರಿತೆ ಮೂಲತಃ ರಾಜಸ್ಥಾನ ಮತ್ತು ಗುಜರಾತ್ ಬಾರ್ಡ್ರಲ್ಲಿ ಸಿಗುತ್ತೆ ಸರ್.
ಹಾಂ ಹಾಂ.